Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಸರ್ಕಾರ ಅಮೆಂಡ್ಮೆಂಟ್ ಆದರೂ ಕೂಡ ಅಧಿಕಾರಿಗಳ ಒಂದು ವರ್ಗ ಅದನ್ನು ಸರಿಯಾಗಿ ಸಮಸ್ಯೆಯನ್ನು ಬಿಡಿಸಲು ಅಥವಾ ಅದನ್ನು ಸರಿಯಾಗಿ ಮಾಡಲು ಬಿಟ್ಟಿಲ್ಲ ಅಂತ ಹೇಳೋದು ಇವತ್ತಿನವರೆಗೂ ಗೊತ್ತಿರುವಂಥ ವಿಚಾರ. ಇದ್ರು ಇವರೆಲ್ಲ ಸರಿ ಎಲ್ಲರಿಗೂ ಕೂಡ ಇದರ ಸಮಸ್ಯೆ ಅರಿವಾಗಿತ್ತು, ಬಗೆಹರಿಬೇಕು.
ಒಂದ್ಸರಿ ಬಗೆಹರಿಬೇಕು.
ಮತ್ತು ಅದನ್ನು ಅವರಿಗೆಲ್ಲ ಮನವರಿಕೆ ಮಾಡಿಕೊಡೋ ರೀತಿಯಲ್ಲಿ ಭಾರಿ ಉತ್ತಮವಾಗಿ ಮಾನ್ಯ ಎಸ್ ಪೊನ್ನಣ್ಣನವರು ಅದ್ರ ನೋಡಿದೆ. ತೊಂಬತ್ತೆರಡರಲ್ಲಾಗಿಲ್ವಾ, ಎರಡು ಸಾವಿರದ ಹದಿನಾಲ್ಕರಲ್ಲಿಲ್ವಾ, ಯಡಿಯೂರಪ್ಪನವರು ಬಂದು ಯಾವುದೋ ಸಭೆಯಲ್ಲಿ ಭಾಷಣ ಮಾಡಿ ಅವರು ಇದು ಕೊಟ್ಟಿಲ್ವಾ, ಏನು ಆಶ್ವಾಸನೆ ಕೊಟ್ಟಿಲ್ಲ, ಕೊಟ್ಟಿರ್ಬೋದು, ನಾನು ಕೊಟ್ಟಿಲ್ಲ ಅಂತ ಹೇಳಿಲ್ಲ, ಈ ಸಮಸ್ಯೆ ಅಷ್ಟು ಜಟಿಲವಾಯ್ತು ಮಾಡ್ತೀವಿ ಅಂತ. ಆದರೆ
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ ತೀತಿರ ಧರ್ಮಜ ಉತ್ತಪ್ಪ, ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇವತ್ತು ತಮ್ಮ ಶಾಸಕರು ಏನು ಎ ಎಸ್ ಪೊನ್ನಣ್ಣವರು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ ಅಂತೇಳಿ ಜನವಲಯದಲ್ಲಿ ಒಂದು ದೊಡ್ಡ ಪ್ರಶಂಸೆ ವ್ಯಕ್ತ ಆಗ್ತದೆ. ಸರ್, ಇದಕ್ಕೆ ಸಾರ್ವಜನಿಕರಿಗೆ ಜನರಿಗೆ ತಿಳಿಸೋದಾದರೆ ಸರ್, ಜಮ್ಮ ಬಾಣೆ ಅಂದರೆ ಏನು ಅಂತ ಹೇಳ್ಬೋದಾ?
ಜಮ್ಮಬಾಣೆ ಜಮ್ಮಬಾಣೆ ಅಂದರೆ ಒಂದು ಕಾಲದಲ್ಲಿ ಈ ಕೊಡಗಿನಲ್ಲಿ ಕೃಷಿಕರಾಗಿದ್ದು ಕೊಡಗಿನ ವಾಸಿಗಳು, ಮೂಲತಃ ವಾಸಿಗಳಿಗೆ ಅಂದಿನ ರಾಜರುಗಳು. ಯಾಕೆಂದರೆ ಇವತ್ತು ನಾವು ಅದನ್ನು ತಿಳ್ಕೊಳ್ಬೇಕಾದ್ರೆ ಈ ಪ್ರಪಂಚ ಹುಟ್ಟಿದ ಮೇಲೆ ಅಥವಾ ಈ ಒಂದು ನಮ್ಮ ಒಂದು ನೇಚರ್ ಹುಟ್ಟಿದ ಮೇಲೆ, ಮನುಷ್ಯ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ರಿಗೂ ಯಾರಿಗೂ ಯಾರೂ ಕೊಟ್ಟಂಥ ಆಸ್ತಿ ಅಲ್ಲ ಇದು. ಯಾವುದೋ ಒಂದು ಇದರಲ್ಲಿ ಎಲ್ರಿಗೂ ಒಂದೊಂದು ಥರದಲ್ಲಿ ಅವರವರ ಒಂದು ಖಾತೆಗೆ ಸರ್ಕಾರ ಅಥವಾ ರಾಜರು ಅಥವಾ ಒಂದೊಂದು ಒಂದೊಂದು ವಿಧದಲ್ಲಿ ಈಗ ಒಂದು ಸಮಯ ರೆವಿನ್ಯೂ ಲ್ಯಾಂಡ್ಗಳು, ಪೈಸರಿಗಳು ಇದು ಕೂಡ ಈಗ ಒಬ್ಬೊಬ್ಬರಿಗೆ ಸ್ಯಾಂಕ್ಷನ್ ಆಗಿದೆ.
ವಿಧದಲ್ಲಿ ಬಂದಂಥದ್ದು
ಈ ಥರದಲ್ಲಿ ಅಂದಿನ ಅಂದಿನ ವ್ಯವಸ್ಥೆಗೆ ಅನುಸಾರವಾಗಿ ಕೊಡಲ್ಪಟ್ಟಂತಹ ಒಂದು ಜಾಗ. ಆವತ್ತು ಜನರ ಕೆಲಸಗಳು ಮತ್ತು ಕೃಷಿಕರು ಅವತ್ತಿನ ಒಂದು ರೆವಿನ್ಯೂ ಹೆಚ್ಚಿಸಲು ಅಥವಾ ಜನರ ಒಂದು ಜೀವನೋಪಾಯಕ್ಕಾಗಿ ಆವತ್ತಿನ ಈ ಜಾಗವನ್ನು ವಿಂಗಡಿಸಿ ಈ ಥರ ಅಂತಾರೆ ಅಂತ ಹೇಳಿ ಕೊಡಗಿನಲ್ಲಿ ಹುಟ್ಟಿದಂತಹ ಕೊಡಗಿನ ಜನರಿಗೆ ಮತ್ತು ಸುಮಾರು ಎಲ್ಲರೂ ಇದ್ದಾರೆ, ಅರೆ ಭಾಷಿಗರಿದ್ದಾರೆ, ಗೌಡರು ಇದ್ದಾರೆ, ಎಲ್ಲರೂ ಜಮ್ಮ ಅಂತ ಹೇಳೋದು ಎಲ್ಲರಿಗೂ ಕೂಡ ನಮ್ಮ ಭಾಷೆ ಎಲ್ಲರಿಗೂ ಕೂಡ ಜಮ್ಮ ಅಂತ ಹೇಳಿ ಆ ರೀತಿಯಲ್ಲಿ ಆವತ್ತಿನ ಸರ್ಕಾರಗಳು ಅಥವಾ ಅವತ್ತಿನ ವ್ಯವಸ್ಥೆ ಮಾಡಿದಂಥ ಒಂದು ಜಮ್ಮ ಬಾಣೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ.
ಎಲ್ಲರಿಗೂ ಕೂಡ ಸರ್, ಜಮ್ಮಬಾಣೆ ಸಮಸ್ಯೆ ಆ ಸಂದರ್ಭದಲ್ಲಿ ಸುಮಾರು ದಶಕಗಳಿಂದ ಒಂದು ಗೊಂದಲ ಇತ್ತು. ಆ ಗೊಂದಲ ಏನಿತ್ತು ಅಂತೇಳಿ ಸರ್?
ಜಮ್ಮಬಾಣೆ ಸಮಸ್ಯೆ ಅಂದರೆ ನೀವು ನಮ್ಮ ನನಗೆ ನನ್ನ ಅಭಿಪ್ರಾಯದ ಪ್ರಕಾರ ಅವತ್ತು ಏನಾಗಿದೆ ಅಂದರೆ, ಸರ್ಕಾರ ಯಾವಾಗ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಮರ್ಜಾಯಿತು, ಕರ್ನಾಟಕ ಸರ್ಕಾರ ಮರ್ಜಾಯಿತು. ಆಮೇಲೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಕರ್ನಾಟಕ ಭೂ ಕಂದಾಯ ನಿಯಮದಿ ಕೂಡ ಬಂದಾಗ ಕೊಡಗಿನ ಒಂದು ಭೂ ಒಂದು ಕಂದಾಯದ ವಿಚಾರ ಬಿಟ್ಟು ಬಾಕಿ ಕರ್ನಾಟಕದ ಎಲ್ಲದೂ ಏಕಸಮಯವಾಗಿ ಎಲ್ಲ ಒಂದೇ ಥರದ ಕಾನೂನು ಕೂಡ ಬಂತು. ಆದರೆ ಕೊಡಗಿನ ಕಾನೂನು ಅದಕ್ಕೆ ಅವಲಂಬಿಸಿಲ್ಲ. ಆದರೆ ನಾವು ಏನು ಹೇಳೋದಂದರೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಯಾವಾಗ ಕರ್ನಾಟಕಕ್ಕೆ ಕೊಡಗು ಅಂತ ಮರ್ಜಾಯಿತು, ಮರ್ಜಾದ್ಮೇಲೆ ಏನು ಕರ್ನಾಟಕದ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಾನೂನಿದೆ ಅದಕ್ಕೆ ಎಲ್ಲವೂ ಕೂಡ ಒಳಪಡಬೇಕಂತ ಹೇಳೋದು ನಮ್ಮೆಲ್ಲರ ಇಲ್ಲಿವರೆಗೆ ವಾದಾಗಿತ್ತು. ಆದರೆ ಇಲ್ಲಿವರೆಗೆ ಇದರ ಒಂದು ಸಮಸ್ಯೆಯನ್ನು ಕೆಲವಾರು ನಮ್ಮ ಹಿರಿಯ ರಾಜಕಾರಣಿಗಳು ಕೂಡ ಇದನ್ನು ಸರ್ಕಾರ ಗಮನಕ್ಕೆ ಮತ್ತು ಆಡಳಿತ ತಂದು, ಆದರೆ ಇದು ಕೂಡ ಒಂದು ವಿಧದಲ್ಲಿ ಕೊಡಗು ಯಾಕೆ ಕರ್ನಾಟಕ ಸೇರ್ತು ಅಂತ ಹೇಳೋ ಒಂದು ಪ್ರಶ್ನೆ ಕೂಡ ಈ ಜಮ್ಮದ ವಿಚಾರ ಬಂದಾಗ ಒಂದು ಮೂಲಭೂತವಾಗಿ ಹಬ್ಬಿತು. ಇವತ್ತು ನಾವು ಕರ್ನಾಟಕಕ್ಕೆ ಸೇರದು ಹೋಗಿದ್ರೆ ನಮ್ಮ ಕಾನೂನು ನಮ್ಮ ವ್ಯವಸ್ಥೆಗಳು ನಮಗೆ ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಳುವಂಥ ಕೊಡಗಿನ ಸರ್ಕಾರ ಇರ್ಬೋದು, ಇದ್ದಿದ್ರೆ ನಮಗೆ ಒಳ್ಳೇದಿತ್ತು ಅಂತ ಹೇಳೋದು ಕೂಡ ಯಾವಾಗ ಲಿವಾಕ್ ಅಂತ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಪ್ರಾರಂಭ ಆಯಿತು, ಆಮೇಲೆ ಕೆ ಆರ್ ಎಮ್ ಎಮ್ ಆಯಿತು, ಸಿ ಎನ್ ಸಿ ಆಯಿತು. ಆ ಸಂದರ್ಭ ಕೂಡ ಇದು ಕೂಡ ಒಂದು ಮುಖ್ಯ ಪ್ರಶ್ನೆಯಾಗಿ ಉಳಿದಿತ್ತು. ಜೊತೆಗೆ ಈ ಸಮಸ್ಯೆ ಅದರಿಂದ ಈ ಸಮಸ್ಯೆಯಲ್ಲಿ ತುಂಬ ಗೊಂದಲಗಳಾಗಿ ಇವತ್ತು ಕರ್ನಾಟಕದಲ್ಲಿ ಒಂದು ಏಕರೂಪದ ಕಾನೂನು ತರಬೇಕಿತ್ತು. ಅಂದಿನ ಕಾಲದಲ್ಲಿ ಕೊಡಗಿಗೆ ಒಂದು ಸಪ್ರೇಟಾಗಿ ಇಟ್ಟಿದ್ರು. ಅದನ್ನು ಗೊಂದಲ ಪರಿಹರಿಸಬೇಕಂತಲೇ ತೊಂಬತ್ತೆರಡರಿಂದ ಕೆಲವೊಂದು ಕೋರ್ಟ್ ಕೂಡ ಅದಕ್ಕೆ ತಡೆಯಾಜ್ಞೆ ಕೊಟ್ಟು ಅದಕ್ಕೆ ಅಮೆಂಡ್ಮೆಂಟ್ ಮಾಡಬೇಕಂತ ಹೇಳಿ ಕರ್ನಾಟಕ ಸರ್ಕಾರದ ಅಮೆಂಡ್ಮೆಂಟ್ ಆದರೂ ಕೂಡ ಅಧಿಕಾರಿಗಳ ಒಂದು ವರ್ಗ ಅದನ್ನು ಸರಿಯಾಗಿ ಸಮಸ್ಯೆಯನ್ನು ಬಿಡಿಸಲು ಅಥವಾ ಅದನ್ನು ಸರಿಯಾಗಿ ಮಾಡಲು ಬಿಟ್ಟಿಲ್ಲ ಅಂತ ಹೇಳೋದು ಇವತ್ತಿನವರೆಗೂ ಗೊತ್ತಿರುವಂಥ ವಿಚಾರ. ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ಅದೇನೋ ಒಂದು ಜಮ್ಮ ಅಂತ ಹೇಳೋದು ನಮ್ಮ ಸಚಿವರುಗಳಿಗೆಲ್ಲ ಒಂದು ಥರದ ಬೇಡದ ರೀತಿಯ ಒಂದು ಸಲಹೆಗಳನ್ನು ಕೂಡ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಇತ್ತು. ಇದೇನೋ ಇವತ್ತು ಕೊಡಗಿ, ಹೌದು, ಕೊಡಗು ಅಂತ ಹೇಳಿದ್ರೆ ವೆಸ್ಟರ್ನ್ ಘಾಟ್ ಸೇರಿದಾಗ ಡೀಮ್ಡ್ ಫಾರೆಸ್ಟ್ ಅಂತಲೇ, ಅಂದರೆ ಎಲ್ಲ ಫಾರೆಸ್ಟ್ ಕಾರಣ ಎಲ್ಲ ಒಂದು ಒಂದು ಅರಣ್ಯ ಥರ ಕಾಣೋದು ಆ ಥರದ ಒಂದು ವ್ಯವಸ್ಥೆ ತರಬೇಕಂತ ಹೇಳೋದು ಉನ್ನತ ಅಧಿಕಾರಿ ಮಟ್ಟದಲ್ಲಿತ್ತು.
ಅಧಿಕಾರಿ ವರ್ಗ ಆ ರೀತಿಯಲ್ಲಿ ಬಿತ್ತರಿಸಿದಂತೆ.
ಅದು ಇಷ್ಟು ಸಮಸ್ಯೆಗೆ ಕಾರಣ ಅಂತ ಹೇಳೋದು ನನ್ನ ಒಂದು ಭಾವನೆ.
ಈ ಕೊಡಗಿನ ಜನರಿಗೆ ವಿಶೇಷವಾಗಿ ಇದರಲ್ಲಿ ಸಮಸ್ಯೆ ಜಾಸ್ತಿ ಇತ್ತು ಅಂತ ಈ ವಿಚಾರಕ್ಕೆ ಬಂದಾಗ.
ಹೌದು, ಕೊಡಗಿನ ಜನರ ಸಮಸ್ಯೆ ಜಾಸ್ತಿ ಇತ್ತು.
ಹ್ಞೂ
ಅತಿ ಹೆಚ್ಚು ಕೊಡವರು, ಕೊಡವ ಭಾಷಿಕರು ಮತ್ತು ನಮ್ಮ ಆರ್ಯ ಭಾಷಿಕರ ಜನಾಂಗದಲ್ಲೂ ಕೂಡ ಜಮ್ಮದ ವ್ಯವಸ್ಥೆ ಇದೆ. ಅದರಲ್ಲಿ ನಾವು ತಲಾ ತಲಾಂತರದಿಂದ ಒಂದು ನಮ್ಮ ಹಿರಿಯರನ್ನೇ ಅದಕ್ಕೆ ಒಂದು ವಾರಿಸ್ದಾರ, ಪಟ್ಟೆದಾರ ಅಂತ ಆ ಕಾಲದಲ್ಲಿ ಅವನ ಒಂದು ಇದಿಲ್ಲದೆ ಯಾವುದು ಕೂಡ ಪರಂಪರೆ ಆಗ್ಬೋದು, ಅವನಿಗೆ ಪೂರ್ಣ ಹಕ್ಕನ್ನು ಕೊಡುವಂಥ ಒಂದು ವ್ಯವಸ್ಥೆ ಇತ್ತು. ಯಾಕೆಂದರೆ ನಮ್ಮ ಒಂದು ಇದರಲ್ಲಿ ನೋಡ್ಬೇಕು, ಇತಿಹಾಸದಲ್ಲಿ ನೋಡಬೇಕಾದ್ರೆ ನಮ್ಮಲ್ಲಿ ಪಟ್ಟೆದಾರನಿಗೆ ಅತ್ಯುತ್ತಮವಾದ ಒಂದು ಬೆಲೆ ಇತ್ತು. ಆತ ಏನು ಹೇಳ್ತಾನೆ, ಆತನ ಏನು ನ್ಯಾಯ, ಆ ರೀತಿಯ ಒಂದು ವ್ಯವಸ್ಥೆ ಇತ್ತು. ಆದರೆ ಕಾಲಕ್ರಮೇಣ ಯಾವಾಗ ನಮ್ಮ ಒಂದು ಇದು ಸಾ ಇದು ಸಂತತಿಗಳು ಹೆಚ್ಚಿಗಾಯಿತು, ನಮ್ಮ ಜನಾಂಗ ಹೆಚ್ಚಿಗಾಯಿತು. ಆದಾಗ ಕೆಲವರು ತೀರ್ಕೊಂಡ್ರು, ಕಾನೂನು ಬೇರೆ ಥರದ ವ್ಯವಸ್ಥೆ ಬಂತು, ಕಾನೂನಲ್ಲಿ ಅದನ್ನು ತೆಗಿಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥ ಒಂದು ಇದು ಬಂತು. ಆದಾಗ ಅವರು ಎಷ್ಟು ವರ್ಷ ಹತ್ತು ಸ ತಾವು ತೀರ್ಕೊಂಡು ಹತ್ತು ಇಪ್ಪತ್ತು ನಲವತ್ತು ವರ್ಷ ಆದರೂ ಅವರ ಹೆಸರೇ ಬರೋದು ಅಥವಾ ಅವರ ಮಕ್ಕಳ ಹೆಸರೇ ನೇರವಾಗಿ ಬರೋದು, ಅದರಿಂದ ಬೇರೆಯವರೇ ಸಮಸ್ಯೆ ಆಗೋದು. ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಕಾನೂನು ಭಾರಿ ಕಾನೂನಿನ ವ್ಯವಸ್ಥೆಗೆ ಭಾರಿ ಕಷ್ಟಕರವಾದಂಥ ವ್ಯವಸ್ಥೆ ಈ ಒಂದು ಪಟ್ಟೆದಾರರ ವ್ಯವಸ್ಥೆ ಇತ್ತು.
ಸರ್, ಈಗ ಸದ್ಯದಿಂದ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಸರ್ಕಾರದಿಂದ ಯಾವ ರೀತಿ ಪರಿಹಾರ ಸಿಕ್ಕಿದೆ ಅಂತ ನಿಮಗೆ?
ಸದ್ಯದ ರೀತಿಯಲ್ಲಿ ಸರ್ಕಾರದ ಪರಿಹಾರ ನಮಗೆ ನಾನು ಹೇಳಬೇಕಾದ್ರೆ ಸಾವಿರದ ತೊಂಬತ್ತೆರಡರಲ್ಲೂ ಕೂಡ ಇದ್ರ ಬಗ್ಗೆ ವಿಧೇಯಕ ಮಂಡನೆ ಅಂತ ಎರಡು ಸಾವಿರದ ಹನ್ನೆರಡರಲ್ಲೂ ಕೂಡ ಮಂಡನೆ ಆಯಿತು. ಆ ಸಂದರ್ಭದಲ್ಲೂ ಕೂಡ ತುಂಬ ಹೋರಾಟಗಳು ಮಾಡಬೇಕಂತ ಹೇಳಿತ್ತು, ಎಲ್ಲ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರಾಗಿ ಅಪ್ಪಚ್ಚು ರಂಜನ್ ಅವರು ಇದ್ದರು, ಸ್ಪೀಕರಾಗಿ ಮಾನ್ಯ ಬೋಪಣ್ಣನವರು ಇದ್ದರು.
ಬೋಪಯ್ಯನವರಿದ್ದರು,
ಆ ಸಂದರ್ಭದಲ್ಲೂ ಕೂಡ ಇದ್ರ ಬಗ್ಗೆ ಕೊಡಗಿನಲ್ಲಿ ಹೋರಾಟ ಆಯಿತು. ಆ ಕೆಲವೊಂದು ಚಕ್ಕೆರ ಪೂವೆ ಪ್ರಕರಣದಿಂದ ಅವತ್ತು ಅಲ್ಲಿಯವರೆಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಇದು ರಿಜಿಸ್ಟ್ರೇಷನ್ ಕೂಡ ಆಗ್ತಾಯಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಸಾವಿರದ ತೊಂಬತ್ತೆರಡಲ್ಲ, ನನಗೆ ಗೊತ್ತಿರೋ ಎಂಬತ್ತೈದರವರೆಗೆ ಕಾಣ್ತದೆ ಈ ಜಮ್ಮ ಲ್ಯಾಂಡ್ಗಳು ರಿಜಿಸ್ಟರ್ ಆಗ್ತದೆ. ಅದ್ರ ಮೇಲೆ ಏನಾಯಿತು, ಕೆಲವೊಂದು ಇದ್ರ ಮೇಲೆ ಈ ಅಧಿಕಾರಿ ವರ್ಗದಿಂದ ಭೂಕಂದಾಯದಲ್ಲಿ ತೊಂದರೆ ಬಂದು ಆಮೇಲೆ ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಕೂಡ ಅಮೆಂಡ್ಮೆಂಟ್ ಆಗಿ ಆದರೂ ಕೂಡ ಕೆಲವೊಂದು ಪಾರಿ ಇದಕ್ಕೆ ರಿಜಿಸ್ಟ್ರೇಷನ್ಗೆ ಆಗಲಿ ಇನ್ನೊಂದಕ್ಕಾಗಲಿ ಹೆಸರನ್ನ ಬದಲಾವಣೆ ಮಾಡಲಿಕ್ಕೆ ತುಂಬ ತೊಂದರೆಗಳು ಅನುಭವಿಸ್ತಾ ನಾವು ಬರುವಂಥ ವ್ಯವಸ್ಥೆ ಇತ್ತು. ಆದರೆ ಎರಡು ಸಾವಿರದ ಹನ್ನೆರಡರಲ್ಲೂ ಕೂಡ ಇದ್ರ ಬಗ್ಗೆ ಒಂದು ತಿದ್ದುಪಡಿ ತಂದು ಅಮೆಂಡ್ಮೆಂಟ್ ಅಂತ ಬರಬೇಕಂತ ಹೇಳೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಹೋರಾಟ. ಅವತ್ತು ಏನು ಇವರು ಅಧಿಕಾರದಲ್ಲಿ ಸರ್ಕಾರ ಇತ್ತು, ಕೆ ಜಿ ಬೋಪಯ್ಯನವರು ಅಥವಾ ಅಪ್ಪಚ್ಚು ರಂಜನ್ ಇತ್ತು, ಬಿ ಜೆ ಪಿ ಸರ್ಕಾರ ಇದ್ದಿರ್ಬೋದು, ಸದಾನಂದ ಗೌಡರ ಸರ್ಕಾರ ಇತ್ತು, ಅವರು ಕೂಡ ಈ ಭಾಗದ ಎಂ ಪಿ ಕೂಡ ಅದಕ್ಕೆ ಮೊದಲ ಆಗಿದ್ರು ಯಾರು ಸದಾನಂದ ಗೌಡರು.
ರಂಜನ್ ಹಾಗೆ. ಹೌದು
ಆ ಸಂದರ್ಭದಲ್ಲಿ ಅವತ್ತು ಇದ್ರ ಬಗ್ಗೆ ಕಾನೂನಿನ ಬಗ್ಗೆ ಭಾರಿ ಪರಿಜ್ಞಾನ ಇದ್ದಂಥ ಈಗಿನ ಶಾಸಕರ ತಂದೆಯವರಾದಂಥ ಎ ಕೆ ಸುಬ್ಬಣ್ಣವರಿದ್ದರು, ಎಂ ಸಿ ನಾಣಯ್ಯನವರಿದ್ದರು. ಮತ್ತು ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದು ಮಾಡಿ ಅವತ್ತನ್ನು ತರಬೇಕಂತ ಹೇಳೋ ನಿಟ್ಟಿನಲ್ಲಿ ಇದರಲ್ಲಿ ಸೆಷನಲ್ಲಿ ಪಾಸ್ ಆಗ್ತದೆ. ಇವರು ಅದನ್ನು ಆ ಪ್ರಶ್ನೆಗಳನ್ನ ಹೇಳ್ತಿ ಸಭಾಪತಿಗಳು ಅವರಿದ್ದರು. ಸಭಾಪತಿಗಳು ಕೂಡ ಇಲ್ಲ ಇದೊಂದು ಆಗೋದೋದ್ರೆ ನಾನು ಇಲ್ಲಿರೋದಂತ ಹೇಳಿದರೆ ಎಲ್ಲ ವಾಸ್ತವ, ಇದು ಸತ್ಯ ಸಂಗತಿ.
ಹೌದು, ನಾನು ಆ ಕುರ್ಚಿ ನಾ ಕುರ್ಚಿನೇ ತ್ಯಾಗ ಮಾಡ್ತೀನಿ ಅಂತ ಹೇಳಿದೆ.
ಅದನ್ನು ಯಾರು ಯಾವ ಸರ್ಕಾರ ಆಗಲಿ ಅದನ್ನು ನಾವು ಹೇಳುವಂತಿಲ್ಲ ಅಂತ ಸಂದರ್ಭ ಇತ್ತು. ಆದರೆ ಅವರಲ್ಲಿ ಇಚ್ಛಾಶಕ್ತಿ ಇತ್ತು, ಅದನ್ನು ಮಾಡಬೇಕಂತ ಇಚ್ಛಾಶಕ್ತಿ ಇತ್ತು. ಆದರೆ ಅದನ್ನು ವ್ಯವಹಾರಿಕವಾಗಿ ತಗೊಂಡು ಬರುವಷ್ಟು ಶಕ್ತಿ ಅವರಿಗೆ ಬಂದಿಲ್ಲ. ಯಾಕಂದರೆ ಅಧಿಕಾರಿಗಳ ಒಂದು ವ್ಯವಹಾರ ಅದ್ರ ಬಗ್ಗೆ ಕಾನೂನಾತ್ಮಕವಾದ ಪಾಂಡಿತ್ಯ ತುಂಬ ಬೇಕಿತ್ತು. ಆ ಸಂದರ್ಭದಲ್ಲಿ ಎ ಕೆ ಸುಬ್ಬಣ್ಣ ಕೂಡ ಅದಕ್ಕೆ ಭಾರಿ ಒದ್ದಾಡಿದ್ರು.
ಹೌದು ಹೌದು
ಆ ಸಂದರ್ಭದಲ್ಲಿ ನಮ್ಮ ವೀರಪ್ಪ ಮೊಯ್ಲಿ ಅವರು ಅವ್ರನ್ನ ಯಾವಾಗಲೂ ನಾವು ನೆನೆಸ್ಕೊಳ್ಬೇಕು. ಕಾನೂನು ಮಂತ್ರಿಗಳು, ಸಂಸದೀಯ ಮಂತ್ರಿಗಳಾಗಿದ್ದರು ಕೇಂದ್ರದಲ್ಲಿ. ಅವರ ಒಂದು ಮುತುವರ್ಜಿ ಇತ್ತು. ರಾಷ್ಟ್ರಪತಿಯವರು ಅಂಕಿತ ಮಾಡಲು ಕೂಡ ಕೆಲವಾರು ಪಟ್ಟಭದ್ರ ಹಿತಾಸಕ್ತಿ ತೊಂದರೆ ಕೊಟ್ಟರು. ಯಾಕೆಂದರೆ ಎನ್ವೈರ್ಮೆಂಟಲ್ ಇವರು ನಮ್ಮ ಏನು ಹೇಳ್ತೀವಿ ಅದಕ್ಕೆ ಎನ್ವೈರ್ಮೆಂಟಲ್ ಇವರು ಇದ್ದಾರಲ್ಲ, ಪರಿಸರ ಇವರು ಅವರೆಲ್ಲ ಅದಕ್ಕೆ ತೊಡಕು ಮಾಡುವಂಥ ವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ತುಂಬ ಅದ್ರ ಜೊತೆ ಹೋರಾಟ ಮಾಡಿ ಅವರೆಲ್ಲರ ಒಂದು ಸಹಕಾರದಿಂದ ಅವತ್ತು ಎ ಕೆ ಸುಬ್ಬಣ್ಣವರು ನಮ್ಮ ವೀರಪ್ಪ ಮೊಯ್ಲಿಯವರು, ಕೆ ಜಿ ಬೋಪಯ್ಯನವರು, ಅಪ್ಪಾಜಿ ಇವರೆಲ್ಲ ಒಂದು ಸೇರಿ ಆಮೇಲೆ ಅದನ್ನು ರಾಷ್ಟ್ರಪತಿಯವರು ಕೂಡ ಸೈನ್ ಮಾಡಿ ತಗೊಂಡು ಬಂದು ಇಟ್ಟಿದ್ರು. ಆದರೆ ಪುನಃ ಅದು ಅಂಗೀಕಾರ ಆಗುವಲ್ಲಿ ಜನರ ಇದಕ್ಕೆ ತಲುಪುವಂತಲ್ಲಿ ಇನ್ನೊಂದು ಇನ್ನೊಂದು ಕಾನೂನುಗಳು ಹುಟ್ಕೊಂತು. ಪಟ್ಟೆದಾರ ಅಂತ ಹೇಳೋದು ಬಂತು. ಎರಡು ಸಾವಿರದ ಎರಡರಲ್ಲಿ ಗಣೀಕರಣ ಆಗಿ ಎಲ್ಲ ಕಂಪ್ಯೂಟರೈಸ್ ಆದಾಗ ಅದು ಪಟ್ಟೆದಾರ ವ್ಯವಸ್ಥೆ ಬಂತು. ನೈನ್ತ್ ಒಂದು ಮೊದಲು ಸಿಕ್ಸ್ತ್ ಕಾಲಮ್ ಅಂತಿತ್ತು, ಅದೀಗ ನೈನ್ತ್ ಕಾಲಮ್ ಅಂತಾಯಿತು. ಅದನ್ನು ಕೆಲವೊಂದು ಕಾನೂನು ತೊಡಗುಗಳು ಬಂತು. ಅದನ್ನು ಅಷ್ಟು ನಾನು ಪಂಡ ವಿವರಿಸಲಿಕ್ಕೆ ಆಗೋದು. ಇದೆಲ್ಲ ನಮ್ಮ ದೈನಂದಿನ ವಿಚಾರ ನಮಗೆ ಕಂಡು ಬಂದಂತಹ ತೊಂದರೆಗಳು, ಪ್ರಕ್ರಿಯೆಗಳು.
ಪ್ರಕ್ರಿಯೆಗಳು. ಕರ್ನಾಟಕ ವಿಧಾನಸಭೆಯ ಭೂ ಕಂದಾಯದಲ್ಲಿ ಎರಡು ಮತ್ತು ಮೂರನೇ ತಿದ್ದುಪಡಿ ಈಗಾಗಲೇ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ಅಂಗೀಕಾರ ಆಗಿದೆ.
ಹ್ಞೂ
ಸರ್, ಎಷ್ಟು ಖುಷಿಯಲ್ಲಿದ್ದೀರಿ ಸರ್?
ನಾವು ನಿಜವಾಗಿಯೂ ಭಾರಿ ಸಂತೋಷ. ನಾವು ನಾನು ವೈಯಕ್ತಿಕವಾಗಿ ಹೇಳಬೇಕಾದ್ರೆ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ. ಇವತ್ತು ನನಗೆ ಭಾರಿ ಒಂದು ಸಂತೋಷ ಮೊನ್ನೆ ಒಂದು ವಿಚಾರ. ಯಾಕೆಂದರೆ ಇದನ್ನು ಕಳೆದ ಜುಲೈ ತಿಂಗಳಲ್ಲಿ ಮಾನ್ಯ ಎಸ್ ಪೊನ್ನಣ್ಣನವರು ಇದನ್ನು ಮಳೆಗಾಲ ಅಧಿವೇಶನ ತರ್ಕೊಂಡು ಬರ್ಬೇಕಂತ ಹೇಳಿ ಅದನ್ನು ಮಸೂದೆ ಕೂಡ ತಂದಿದ್ರು. ಆದರೆ ಅವತ್ತು ಕೂಡ ಅಧಿಕಾರಿಗಳು ಅದಕ್ಕೆ ಏನು ತಿದ್ದುಪಡಿಯ ಬಗ್ಗೆ ಅವರು ಅವಲೋಕನ ಅದಕ್ಕೆ ಒಂದು ವ್ಯತಿರಿಕ್ತವಾದಂಥ ಒಂದು ಇದನ್ನು ಕೂಡ ಅವರು ತಿದ್ದುಪಡಿ ತಗೊಂಡು ಬರುವಂಥ ವ್ಯವಸ್ಥೆ ಕೂಡ ಆಗಿತ್ತು. ಆದರೆ ಆ ದಿವಸ ಅದನ್ನು ಓದಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳೋದನ್ನ ಅಂತ ಹೇಳಿದು ಆಮೇಲೆ ಕಂದಾಯ ಸಚಿವರಿಗೆ ಫೋನ್ ಮಾಡಿ, ಅವತ್ತು ಕಂದಾಯ ಸಚಿವರು ದೆಹಲಿಯಲ್ಲಿದ್ದರು, ಅವರು ಜಿ ಎಸ್ ಟಿ ಮೀಟಿಂಗ್ ಹೋದಾಗ ಅವ್ರ ಜೊತೆ ಇದೇ ಇದೇ ವಿಚಾರವನ್ನು ಹೇಳಿ ಆಮೇಲೆ ಮುಖ್ಯಮಂತ್ರಿಗಳ ಜೊತೆಲಿ ಹೇಳಿ ಇಲ್ಲ ಇದೊಂದು ಈ ಥರದ ತಿದ್ದುಪಡಿ ಆದರೆ ಪುನಃ ಇದರ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅಂತ ಹೇಳಿ ಆಮೇಲೆ ಇದನ್ನು ಅದಕ್ಕೆ ಒಂದು ನಿನ್ನೆ ಕೂಡ ಅವ್ರ ಭಾಷಣದಲ್ಲೂ ಕೂಡ ಹೇಳಿದ್ರು, ಎಲ್ಲ ಇಂತಹ ಒಂದು ಕ್ಲಿಷ್ಟಕರ ವಿಚಾರಗಳನ್ನ ಸದನ ಸಮಿತಿ ಮಾಡಿ ಅದ್ರ ಮೂಲಕ ಪರಿಹಾರ ಆಗುವಂಥ ಕೆಲಸ ಆಗಬೇಕು.
ಸಮಸ್ಯೆ ಜಾಸ್ತಿ ಆಯಿತು,
ಇವತ್ತು ಸದನ ಸಮಿತಿ ಆಗಿದ್ದರಿಂದ ಅದರಲ್ಲಿ ಎಲ್ಲ ವಿರೋಧ ಪಕ್ಷ ನಾಯಕರಾದಂಥ ಎಲ್ಲರೂ ಕೂಡ ಇದ್ದರು. ಅಶೋಕ್ ಅವರು ಇದ್ದರು, ಬೇರೆ ಬೇರೆ ಸ ಇವರು ಶಾಸಕರು ಅರವಿಂದ್ ಬೆಲ್ಲದವರು ಇದ್ದರು, ಬೇರೆ ಎರಡು ಮೂರು ಇವರು ಇನ್ನು ಅವರು ಆರಗ ಜ್ಞಾನೇಂದ್ರ ಕಾಣ್ತದಲ್ಲ ಅವರು ಇದ್ದರು. ಇವರೆಲ್ಲ ಸೇರಿ ಎಲ್ಲರಿಗೂ ಕೂಡ ಇದರ ಸಮಸ್ಯೆ ಅರಿವಾಗಿತ್ತು, ಬಗೆಹರಿಬೇಕು.
ಒಂದ್ಸರಿ ಬಗೆಹರಿಬೇಕು.
ಮತ್ತು ಅದನ್ನು ಅವರಿಗೆಲ್ಲ ಮನವರಿಕೆ ಮಾಡಿಕೊಡೋ ರೀತಿಯಲ್ಲಿ ಭಾರಿ ಉತ್ತಮವಾಗಿ ಮಾನ್ಯ ಎಸ್ ಪೊನ್ನಣ್ಣನವರು ಅದ್ರ ಬಗ್ಗೆ ಪ್ರೆಸೆಂಟೇಷನ್ ಏನು ಅದನ್ನು ಇದು ಮಾಡೋದ್ರಲ್ಲಿ ಭಾರಿ ಚೆನ್ನಾಗಿ ಇದು ಮಾಡಿದ್ರು.
ಮುಂಚೂಣಿ ವಹಿಸಿದ್ರು,
ಪ್ರತಿ ಕಾನೂನು ವಿಚಾರಣೆ ಪ್ರತಿ ಸಭೆಗಳು ಆರು ಸಭೆಗಳು ನಡ ಐದು ಆರು ಸಭೆಗಳು ನಡೆದಿದೆ, ವರದಿ ಮಂಡಿಸಿದ್ದಾರೆ.
ವರದಿನ ಮಂಡಿಸಿದ್ದಾರೆ ಅಷ್ಟು
ಅದ್ರ ಜೊತೆ ಮ ಮಡಿಕೇರಿ ಶಾಸಕ ಎ ಮಂತ್ರಗೌಡರು ಕೂಡ ಆ ಸಮಯದಲ್ಲಿ ಅವರು ಕೂಡ ಅದಕ್ಕೆ ಪೂರಕವಾಗಿ, ಯಾಕೆಂದರೆ ಕಾನೂನಿನ ಪರಿಣಿತಿ ಎಲ್ಲ ಥರದ ವಿಚಾರಗಳು ಪೊನ್ನಣ್ಣನವರಿಗೆ ಗೊತ್ತಿತ್ತು. ಅದರ ಜೊತೆಲಿ ಅವರಿಗೆ ಕೂಡ ಎಲ್ಲದಕ್ಕೂ ಸಹ ಬೆಂಬಲವಾಗಿ ಮಂತ್ರಗೌಡರು ನಿಂತು ಅವತ್ತು ಅದ್ರ ಜೊತೆಗೆ ನಮ್ಮ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಕೂಡ ನಮ್ಮ ಅವಧಿಯಲ್ಲಿ ಕೂಡ ಇದು ಬಂದಿದ್ದು ಕೂಡ ನನಗೆ ಪರಿಹರಿಸಲಾಗಿಲ್ಲ, ಈ ಕಾನೂನು ವಿಚಾರ ಅಧಿಕಾರಿಗಳ ಒಂದು ಇದರಿಂದ ನನಗೆ ಆಗಿಲ್ಲ, ಇವತ್ತು ಅದು ಪೂರ್ಣವಾಗಿ ಬರಬೇಕಂತ ನಿಟ್ಟಿನಲ್ಲಿ ಪೊನ್ನಣ್ಣನವರು ಒಂದು ಮಹತ್ವದ ಒಂದು ಅವರ ಒಂದು ಜ್ಞಾನವನ್ನು ಇದರಲ್ಲಿ ಇಟ್ಟು ಸಮಸ್ಯೆ ಪರಿಹಾರ ಮಾಡೋ ಕೆಲಸ ಅಂತ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಲ್ಲ ಹೇಳೋದನ್ನು ಕೂಡ ಅವ್ರು ಹೇಳಿದ್ದಾರೆ. ನಾವು ಕೂಡ ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಾವು ಒಂದು ಶಾಸಕನ ಆರಿಸಬೇಕಾದ್ರೆ ನಾನು ಕೂಡ ಒಬ್ಬ ಕೊಡಗಿನಲ್ಲಿ ನಾವು ತುಂಬ ಬಾರಿ ಕೂಡ ಇದನ್ನು ಹೇಳಿದ್ದೆ, ನಮ್ಮ ಕೊಡಗಿನ ಚರಿತ್ರೆಯಲ್ಲಿ ಏನು ಇಲ್ಲಿಂದ ಚುನಾಯಿತ ಆದ ಹೋಗಿದ್ದಾರೆ ಅವರೆಲ್ಲ ವಿಶಾ ಒಂದು ವಿಶೇಷವಾದ ಒಂದು ಪರಿಣಿತಿ ಹೊಂದಿದಂಥವ್ರು ಅಂತ. ಆ ಸಂದರ್ಭದಲ್ಲಿ ನಾವು ಪೊನ್ನಣ್ಣನವರು ಕೂಡ ಕಾಲಿಟ್ಟು ಅಂಥವ್ರಿಗೆ ಕೊಟ್ಟರೆ ಮಾತ್ರ ಇಂಥ ಸಮಸ್ಯೆ ಪರಿಹಾರ ಅಂತ ಹೇಳೋದು ಕೂಡ ನಾವು ಜನ ವಲಯದಲ್ಲಿ ಹೇಳಿದ್ದು. ಇನ್ನೂ ಬೇಕಾದ ಸೂಕ್ಷ್ಮ ತೊಂದರೆಗಳಿದೆ, ನಮಗೆ ಬೇಕು ಸಮಸ್ಯೆಗಳಿದೆ. ಯಾಕೆಂದರೆ ಇವತ್ತು ಆರ್ ಸಿಗಳು ನಾವು ಪಕ್ಷ ಅಂತ ಹೇಳುವಾಗ ಯಾರಿಗೆಲ್ಲೋ ಬೆಂಬಲ ಕೊಡ್ಬೋದು, ನಮ್ಮ ನಮ್ಮ ಪಕ್ಷ ಅಂತ ಹೇಳ್ಬೋದು. ಆದರೆ ಜನತೆ ತೀರ್ಮಾನ ಮಾಡುವಾಗ ನಮಗೆ ಸೂಕ್ತ ವ್ಯಕ್ತಿ ಯಾರು ಮತದಾರ ಅಂತ ಹೇಳುವ ಮಾಡಬೇಕಾಗ್ತದೆ. ಇವತ್ತು ಆ ಮತದಾರ ಏನು ಸೂಕ್ತ ರೀತಿಯಲ್ಲಿ ಅವನು ಅವನು ಪ್ರತಿಯಾಗಿ ಕೊಟ್ಟಂಥ ಮತಕ್ಕೆ ಇವತ್ತು ನಮ್ಮ ಕೊಡಗಿನ ಜನರಿಗೆ, ಕೊಡಗಿನ ಜಮ್ಮ ಬಾಣೆಯ ಸಮಸ್ಯೆ ಇರುವವರಿಗೆ ಸಿಕ್ಕಿದಂಥ ಒಂದು ಫಲ ಅಂತ ಹೇಳೋದಕ್ಕೆ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾವೆಲ್ಲ ಸೇರಿ ಅವ್ರಿಗೆ ಬೆಂಬಲಿಸಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಇವತ್ತು ನಮಗೆ ನಿಜವಾಗಿ ಒಂದು ಸಂತೃಪ್ತಿ ಅಂತ ಹೇಳೋದನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ.
ಸರ್, ಈಗ ಪೊನ್ನಣ್ಣವರು ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸಿದರು ಸರ್. ಪಕ್ಷಕ್ಕಿದೊಂದು ದೊಡ್ಡದಾದಂಥ ಒಂದು ಫಲ, ನಿಮಗೆ ಒಂದು ಬೂಸ್ಟ್ ಸಿಕ್ಕಿದಂಗೆ ಆಗ್ತಾ ಇಲ್ಲ ಸರ್?
ಹೌದು, ನಿಜವಾಗಿ ಪಕ್ಷಕ್ಕೆ ಬೂಸ್ಟ್. ಯಾಕೆಂದರೆ ಯಾವಾಗ ಎಸ್ ಪೊನ್ನಣ್ಣನವರು ಮತ್ತು ಮಂತ್ರಗೌಡರು ನಮಗೆ ಯುವಕರು ಆರಿಸಿ ಬಂದರು, ಅವತ್ತೇ ನಮಗೆ ಪಕ್ಷಕ್ಕೊಂದು ಬೂಸ್ಟ್ ಅಂತ ಹೇಳಿ ಇತ್ತು. ಎರಡೂ ಕೂಡ ಸೇರ್ತದೆ. ಪಕ್ಷ ಅಂತ ಹೇಳಿದ್ರೆ ಪಕ್ಷದಲ್ಲಿ ಬರುವಂತಹ ನಾಯಕರು ಕೂಡ, ಚುನಾಯಿತ ಪ್ರತಿನಿಧಿಗಳು ಕೂಡ ಒಂದು, ಮತ್ತು ಒಂದು ಪಕ್ಷದ ತತ್ವನಿಷ್ಠೆ ಧ್ಯೇಯ ಎಲ್ಲ ತತ್ವನಿಷ್ಠೆ ಎಲ್ಲ ಒಳ್ಳೇದಿದ್ದು ಸರಿಯಾದ ಒಬ್ಬ ಇವರು ನಮಗೆ ನಾಯಕರು ಅಥವಾ ಅಲ್ಲಿ ಆರಿಸಿ ಬರುವಂಥ ಪ್ರತಿನಿಧಿಗಳು ಸಿಕ್ಕದೋದ್ರೆ ಆ ಪಕ್ಷದ ತತ್ವ ಮತ್ತು ಆಧಾರಗಳು, ಅದರ ನಿಷ್ಠೆಗಳು, ಅದರ ಕಾಯಕಲ್ಪಗಳು ಯಾವುದು ಕೂಡ ಇದಕ್ಕೆ ಬರೋದಿಲ್ಲ. ಆದರೆ ಇವತ್ತು ನಮಗೆ ಎರಡು ಶಾಸಕರುಗಳು ಬಂದಿದ್ದರಿಂದ ಇವತ್ತು ನಮಗೆ ಪಕ್ಷಕ್ಕೆ ಭಾರಿ ಸಂತೋಷ. ಇಂಥ ಈ ವಿಚಾರದಲ್ಲಿ ಭಾರಿ ಉತ್ತಮವಾಗಿ ಇವತ್ತು ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಬೇರೆ ಬೇರೆ ಅಭಿವೃದ್ಧಿಗಳಲ್ಲಿ ಜನರ ಜೊತೆ ಸಮ್ಮಿಲನ ಆಗಲಿ, ಜನರು ಸೇರೋದಾಗಲಿ, ಜನರ ಯಾವುದೇ ಕಷ್ಟಗಳಾಗಲಿ, ಯಾವುದೇ ಕಾರ್ಯಕ್ರಮ ತಲುಪೋದ್ರಾಗಲಿ, ಇವತ್ತು ಕೊಡಗಿನಲ್ಲೇ ಒಂದು ವಿಭಿನ್ನ ರೀತಿಯ ರಾಜಕೀಯ ಒಂದು ಬಿರುಗಾಳಿ, ಕ್ರಾಂತಿಕಾರಿಯಾದ ಬದಲಾವಣೆ ಎಲ್ಲರೂ ಹೇಳ್ತಾರೆ. ಮೊದಲು ಈ ಥರ ಇತ್ತಿಲ್ಲ, ಎಲ್ಲ ಹೋಗ್ತಾರೆ ಆಫೀಸಲ್ಲಿ ಕೂತು. ಇವತ್ತು ಪ್ರತಿ ದಿವಸ ಶಾಸಕರುಗಳ ಮನೆಯಲ್ಲಿ ಜನ ಮತ್ತು ಜನರ ಕಷ್ಟಕ್ಕೆ ಹೋಗಿ ಮನೆ ಜನರ ಕಷ್ಟಕ್ಕೆ ಮನೆ ಬಾಗಿಲಿಗೆ ಹೋಗೋದೇ ಒಬ್ಬ ಪ್ರತಿನಿಧಿಯ ಧ್ಯೇಯ ಅಂತ ಹೇಳೋದನ್ನು ಇವತ್ತು ಶಾಸಕರುಗಳು ತೋರಿಸ್ಕೊಟ್ಟಿದ್ದಾರೆ.
ಸರ್, ಒಟ್ಟಾಗಿ ಈಗ ಜನವಲಯದಲ್ಲಿ ಏನಾಗಿದೆ ಅಂದರೆ, ಈ ಒಂದು ದೊಡ್ಡ ಸಮಸ್ಯೆಗೆ ಪರಿಹಾರ ಸಿಕ್ಕಿದಾಗ ನಿಮಗೆ ಈ ರೀತಿಯಲ್ಲಿ ಶಾಸಕರಿಗೆ ವ್ಯಾಪಕವಾದಂಥ ಒಂದು ಬೆಂಬಲ ವ್ಯಕ್ತ ಆಗ್ತಿರೋದು ನಿಮಗೆ ಎಷ್ಟು ಖುಷಿ ಆಗುತ್ತೆ ಅಂತ ಈಗ?
ಸರ್, ಅದು ಖುಷಿ ಆಗುವಂಥ ವಿಚಾರಗಳೇ. ಯಾಕೆಂದರೆ ಇವತ್ತು ಜನರು ಜನಸಾಮಾನ್ಯನ ಆಗಲೇ ಹೇಳಿದಾಗೆ ತಿಳ್ಕೊಳ್ಬೇಕು, ಇಂಥ ಒಬ್ಬ ಶಾಸಕರುಗಳು ಇನ್ನೊಂದು ಇಪ್ಪತ್ತು ವರ್ಷಗಳು ಇರಬೇಕು ಇದ್ದಲ್ಲಿ. ಯಾಕೆಂದರೆ ಕೊಡಗು ಭಾರಿ ಮೂಲಭೂತವಾದ, ಯಾಕೆಂದರೆ ಕೊಡಗು ಸಾವಿರದ ಒಂಬೈನೂರ ಐವತ್ತರಲ್ಲಿ ಕರ್ನಾಟಕ ರಾಜ್ಯ ಸೇರಿದ ಮೇಲೆ ಕೊಡಗು ತನ್ನ ವಿಶಿಷ್ಟತೆಯನ್ನು ಕಳೆದುಕೊಳ್ತದೆ. ಯಾಕೆಂದರೆ ರಾಜ್ಯದ ಕರ್ನಾಟಕ ರಾಜ್ಯದ ಒಂದು ವಿಶಿಷ್ಟತೆಗೆ ನಾವು ಇದಾಗಿರ್ತೀವಿ. ಅದಕ್ಕೆ ಒಗ್ಗಿಕೊಂಡು ನಾವು ಇಷ್ಟೊಂದು ಸಮಾಧಾನವಾಗಿ ನಾವು ಬಂದಿದಂಥ ಇದನ್ನು ಕೂಡ ನಾವು ಇವತ್ತು ಕರ್ನಾಟಕದವರು ಕೂಡ ಅದನ್ನು ಸ್ವಾಗತಿಸಬೇಕು. ಯಾಕೆಂದರೆ ನಾವೆಲ್ಲರೂ ಕೂಡ ನಾವು ಅದನ್ನು ನಮ್ಮದೇ ಒಂದು ಥರದ ಬೇರೆ ಕಾಯ್ದೆ, ನಮ್ಮದೇ ಆಚಾರ ವಿಚಾರ, ನಮ್ಮದೇ ವ್ಯವಸ್ಥೆಗಳು ಬೇರೆ ಇದ್ದರೂ ಕೂಡ ಇವತ್ತಲ್ಲಿ ಸೇರಿಕೊಂಡು ನಾವು ಅದಕ್ಕೆ ಒಂದಾಗಿ ನಾವು ಎಲ್ಲೂ ಒಂದು ಇದು ತೋರಿಸಿದ ಹಾಗೆ ಎಲ್ಲ ಥರದ ಒಂದು ಬೆಂಬಲ ಕೊಟ್ಕೊಂಡು ಅಥವಾ ನಾವು ಅದಕ್ಕೆ ಒಂದು ಅವ್ರ ಜೊತೆ ಸೇರ್ಕೊಂಡು ಎಲ್ಲ ಥರಗಳು ನಡ್ಕೊಂಡು ಕೂಡ ಬಂದಿದ್ದೀವಿ, ಯಾವುದೇ ಸರ್ಕಾರ ಏನೇ ಇರಲಿ. ಅದರಿಂದ ಇವತ್ತು ನಾವೆಲ್ಲ ಕರ್ನಾಟಕದ ಜೊತೆಲಿ ಸೇರಿಕೊಂಡು ಇವತ್ತು ನಮ್ಮ ನಾವು ಕೂಡ ಕರ್ನಾಟಕ ರಾಜ್ಯದವರಾಗಿ ಸಾವಿರದ ಐವತ್ತಾರರ ಮೇಲೆ ಬಂದಂಥ ಸಂದರ್ಭದಲ್ಲಿ ನಮ್ಮ ತೀರ ಸಮಸ್ಯೆಗಳು ಪರಿಹಾರ ಆಗುವ ರೀತಿಯಲ್ಲಿ ನಮ್ಮ ಮುಂದಿನ ದಿನಗಳು ಆಗಬೇಕಂತ ಹೇಳೋದೇ ನಮ್ಮ ಇಚ್ಛೆ.
ಸರ್, ಈಗ ಈ ಒಂದು ಜಮ್ಮ ಸಮಸ್ಯೆಗೆ ಒಂದು ಪರಿಹಾರ ಒಂದು ಸಣ್ಣದಾಗಿ ಆರಂಭ ಆಗುತ್ತೆ, ಅದೊಂದು ಅಂತ್ಯ ಆಗುತ್ತೆ. ಸರ್, ಇನ್ನೂ ಕೂಡ ಸಾಕಷ್ಟು ಸಮಸ್ಯೆಗಳು ಕೊಡಗಿನಲ್ಲಿ ಮೂಲಭೂತವಾಗಿ ಸಮಸ್ಯೆಗಳಿವೆ.
ಹೌದು, ಈಗ ಜಮ್ಮ ಸಮಸ್ಯೆ ಕೂಡ ಅಷ್ಟೇ. ಇವತ್ತು ಈಗ ಮೊನ್ನೆ ತಿದ್ದುಪಡಿ ಆಯಿತು, ತಿದ್ದುಪಡಿಯಾಗಿ ಬಂತು. ಇನ್ನು ಇದ್ರ ಮೇಲೆ ಕೂಡ ಪಟ್ಟೆದಾರನ ಅದನ್ನು ಯಾವ ರೀತಿ ತೆಗಿಬೇಕು, ಅದಕ್ಕೆ ಏನಾಗಬೇಕು, ಕಾನೂನಾತ್ಮಕ ಏನು ವಿಚಾರಗಳಾಗಬೇಕು, ಅದ್ರ ಕೂಡ ವಿಚಾರ ತುಂಬ ಈಗಿನ ಶಾಸಕರುಗಳಿಗೆ ಅದರ ಜವಾಬ್ದಾರಿಕೆ ಜಾಸ್ತಿ ಇದೆ. ಯಾಕೆಂದರೆ ಅಧಿಕಾರಿಗಳನ್ನು ಕೂಡ ಒಂದು ಹಿಡಿದ ಅಧಿಕಾರಿಗಳು ಕೂಡ ಒಬ್ಬರು ಮಾತು ಕೇಳಬೇಕಾದ್ರೆ I A S I F S ಅವ್ರು ಕೇಳಬೇಕಾದ್ರೆ ನಮ್ಮಲ್ಲಿ ಕೂಡ ಜ್ಞಾನ ಇರಬೇಕು. ಆ ಜ್ಞಾನ ಹೊಂದಿರುವಂಥ ವ್ಯವಸ್ಥೆಯಲ್ಲೇ ಇವತ್ತು ಕೆಲಸ ಮಾಡಿದರೆ ಮಾತ್ರ ನಮ್ಮ ಈ ಸಮಸ್ಯೆ ಪರಿಹಾರ. ಯಾಕೆಂದರೆ ಜಮ್ಮ ಇವತ್ತು ತಿದ್ದುಪಡಿ ಆಗಿದೆ. ಇವತ್ತು ಯಾರಲ್ಲೋ ನಾನು ವಾಟ್ಸಪ್ಗಳು ನೋಡಿದೆ, ತೊಂಬತ್ತೆರಡರಲ್ಲಿ ಆಗಿಲ್ವಾ, ಎರಡು ಸಾವಿರದ ಹದಿನಾಲ್ಕರಲ್ಲಿಲ್ವಾ, ಯಡಿಯೂರಪ್ಪನವರು ಬಂದು ಯಾವುದೋ ಸಭೆಯಲ್ಲಿ ಭಾಷಣ ಮಾಡಿ ಅವರು ಇದು ಕೊಟ್ಟಿಲ್ವಾ, ಏನು ಆಶ್ವಾಸನೆ ಕೊಟ್ಟಿಲ್ಲ, ಕೊಟ್ಟಿರ್ಬೋದು, ನಾನು ಕೊಟ್ಟಿಲ್ಲ ಅಂತ ಹೇಳಿಲ್ಲ. ಈ ಸಮಸ್ಯೆ ಅಷ್ಟು ಜಟಿಲವಾಯ್ತು ಮಾಡ್ತೀವಿ ಅಂತ, ಆದರೆ ಅದನ್ನು ಬಗೆಹರಿಸಲಿಕ್ಕಾಗಿಲ್ಲ. ಆಶ್ವಾಸನೆ ಕೊಟ್ಟರು, ಎಲ್ಲ ಕೊಟ್ಟರು, ಭರವಸೆ ಕೊಟ್ಟರು, ಅವ್ರಿಗೆ ಮಾಡ್ಬೇಕಂತ ಹೇಳುವ ಇದು ಇದ್ದಿರ್ಬೋದು, ಆದರೆ ಅದನ್ನು ಪರಿ ಪೂರ್ಣಗೊಳಿಸಲಿಕ್ಕಾಗಿಲ್ಲ.
ಭರವಸೆ ಕೊಟ್ಟರು. ಹ್ಞೂ
ಯಾಕೆಂದರೆ ಕಾನೂನಿನ ಪರಿಸ್ಥಿತಿ ಆಗಿತ್ತು. ಮೊನ್ನೆ ಐದು ಸದನ ಸಮಿತಿಗಳಲ್ಲಿ ಎಳೆ ಎಳೆಯಾಗಿ ಅದನ್ನು ಬಿಚ್ಚಿಡುವಂಥ ಕೆಲಸವನ್ನು ಎಸ್ ಪೊನ್ನಣ್ಣ ಮಾಡಿದ್ರಿಂದ ಇದು ಸಾಧ್ಯವಾಯ್ತು ಅಂತ ಹೇಳ ಹೇಳ್ತೇನೆ.
ಸರ್, ಕೆಳಗೆ ಹದಿನೈದು ಇಪ್ಪತ್ತು ವರ್ಷದಿಂದ ವಿರೋಧ ಪಕ್ಷದಲ್ಲಿ ದೊಡ್ಡ ದೊಡ್ಡ ನಾಯಕರೆಲ್ಲ ಇದ್ದರು. ಅವ್ರನ್ನ ಬರೀ ಪಕ್ಷ ಗೆಲ್ಸ್ಕೊಳಕ್ಕೆ ಮಾತ್ರ ಸೀಮಿತ ಆಗಿತ್ತಂತ ಅನಿಸ್ತದಂತ.
ಇಲ್ಲ, ನೀವು ವಿರೋಧ ಪಕ್ಷದಲ್ಲಿ ಹೇಳೋದಾ?
ವಿರೋಧ ಪಕ್ಷದಲ್ಲಿ ಕಳೆದ ಇಪ್ಪತ್ತು ವರ್ಷದಲ್ಲಿ ಅಧಿಕಾರದಲ್ಲಿ ಇಪ್ಪತ್ತು ವರ್ಷನೂ ಅಧಿಕಾರಕ್ಕೆ ಬಂದರು.
ಹೌದು ಸ ನಾನು
ಈ ಒಂದು ದೊಡ್ಡ ಸಮಸ್ಯೆನ ಬ ಪ್ರತಿ ಚುನಾವಣೆಯಲ್ಲಿ ಹೇಳ್ತಾನೆ ಬಂದಿದ್ದರು.
ಹೌದು ನಾನು ಅವ್ರ ಬಗ್ಗೆ ನಾನು ಏನು ಹೇಳೋದಿಲ್ಲ. ಇವತ್ತು ಅವರು ಮಾಜಿಗಳಾಗಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಅವರಿಗೂ ಅದನ್ನು ಬಗೆಹರಿಸಬೇಕಂತ ಇಚ್ಛಾಶಕ್ತಿ ಇದು ಇತ್ತು. ನಾನು ಯಾಕೆಂದರೆ ಅದನ್ನು ಇಲ್ಲ ಅಂತ ನಾವು ಹೇಳಲಿಕ್ಕೆ ನಾನು ತಯಾರಿಲ್ಲ. ಆ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಆದಂಥ ನಡೆದಂಥ ಸಂದರ್ಭದಲ್ಲಿ ಅವರು ಮಾತಾಡಿದ್ದು, ಸದನ ಮಾಡಿ ಎಲ್ಲ ಅದು ರೆಕಾರ್ಡ್ಗಳಲ್ಲಿದೆ ವಿಚಾರ. ಆದರೆ ನಾನು ಆಗಲೇ ಹೇಳಿದಾಗೆ ಅವರಿಗೆ ಅದನ್ನು ಪರಿಹರಿಸುವಷ್ಟು ಇದಿತ್ತಿಲ್ಲ. ಕಾನೂನಾತ್ಮಕವಾದ ವಿಚಾರಗಳು, ಚಿಂತನೆಗಳು. ಈ ಅಧಿಕಾರಿಗಳನ್ನ ಬಾಯಿ ಮುಚ್ಚೋದು, ಅಧಿಕಾರಿ ವರ್ಗ ಅಂತ ಹೇಳೋದು ಮೂರಿದೆ ನಮ್ಮ ಇದರಲ್ಲಿ ಮುಖ್ಯವಾಗಿ ನಾಲ್ಕು, ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಇನ್ನೊಂದು ನಮ್ಮ ಜುಡಿಷಿಯರಿ, ಯಾವುದು ನಮ್ಮ ನ್ಯಾಯಾಂಗ.
ಭಾರಿ ಸ್ಟ್ರಾಂಗ್ ಆಗಿ ಇರ್ತದೆ ಬಿಡಿ ಅದು ಕಾರ್ಯಾಂಗ.
ಸೊ ಇದು ಮೂರಲ್ಲೂ ಬಂದಾಗ ಅದನ್ನು ಅವರಿಗೆ ಕಾರ್ಯಾಂಗವೇ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು. ಯಾವುದು ಬಂದರು ಆ ಕಾರ್ಯರೂಪಕ್ಕೆ ತರಬೇಕಾದ್ರೆ ಅದನ್ನು ಕಂಟ್ರೋಲ್ ಮಾಡೋ ಅವ್ರನ್ನ ಇದು ತಗೊಂಡು ಬರುವಂಥ ಕೆಲಸ ಭಾರಿ ಜವಾಬ್ದಾರಿಕೆ ಇತ್ತು. ಆದರೆ ಸದ್ಯ ನನಗೆ ನನ್ನ ಲೆಕ್ಕದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಆರಿಸಿ ಬಂದವರಿಗೆ ಇದನ್ನು ಮಾ ಮಾಡಬೇಕಂತ ಇದ್ರು ಅದನ್ನು ಮಾಡು ಮಾಡಿಸುವಷ್ಟು ಆಗಿಲ್ಲ ಅಂತ ಹೇಳೋದನ್ನು ಹೇಳ್ತೀವಿ.
ಸಮರೋಪಾದಿಯಲ್ಲಿ ಆಗಲಿಲ್ಲ ಅದು.
ಅದಕ್ಕೆ ಹೇಳೋದು, ಯಾರಿಗೆ ನಾವು ಅವ್ರನ್ನ ಕೆಟ್ಟವರು ಇನ್ನೊಲ್ಲ, ಅವರು ಬೇರೆ ಬೇರೆ ರೀತಿಯ ಕೆಲಸಗಳು ಮಾಡಿರ್ಬೋದು ಆ ಸಂದರ್ಭ ಅನುಗುಣವಾಗಿ. ಆದರೆ ಯಾವುದೇ ಫೀಲ್ಡ್ ಆಗಲಿ ಯಾರು ಶಕ್ತ ಅವನ್ನ ನಮ್ಮ ಇಂಥ ಸಮಸ್ಯೆಗಳನ್ನ ಆರಿಸ್ಕೊಳ್ಬೋದು, ನಮ್ಮದು ಒಳ್ಳೇದು ಅಂತ ಹೇಳೋದು. ಅದರಿಂದ ಇವತ್ತು ನಾನು ಅವ್ರನ್ನ ಏನೂ ಇಲ್ಲ, ಅವರವರ ಸಂದರ್ಭ ಮಾಡಿದ್ದಾರೆ. ಇವತ್ತು ಸರಿಯಾದ ಒಬ್ಬ ವ್ಯಕ್ತಿನ ಆರಿಸಿದ್ರಿಂದ ಇದು ಸಮಸ್ಯೆ ಪರಿಹಾರ ಆಯಿತು.
ಸರ್, ಇಷ್ಟೆಲ್ಲ ಒಂದು ಒಳ್ಳೆ ಆಲೋಚನೆಗಳು, ಒಳ್ಳೆ ಚಿಂತನೆಗಳು ಒಂದು ಬೆಲ್ ಒಂದು ಬೆಂಬಲ ವ್ಯಕ್ತ ತಮ್ಮ ಕಂದಾಯ ಇಲಾಖೆ ಸಚಿವರೇ ಒಂದು ಆಕ್ಷೇಪಣಾ ಒಂದು ಪದ ಬಳಸಿರೋದು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿಬರ್ತದೆ.
ಈಗ ಸಾಮಾಜಿಕ ಜಾಲತಾಣ ನಾನು ಕೂಡ ಅದನ್ನು ನೋಡಿದೆ, ನನಗೆ ಕೂಡ ವೈಯಕ್ತಿಕವಾಗಿ ಅದನ್ನು ಕೇಳಲಿಕ್ಕಾಗಿಲ್ಲ. ಅದ್ರ ಬಗ್ಗೆ ನನಗೆ ಮಾತಾಡ್ಲಿಕ್ಕೆ ಕೂಡ ಇಲ್ಲಿ ಬರೋ ತನಕ ಆಗಲೇ ಮಾತಾಡಬೇಕಂತ ಇದೆ, ಅದಕ್ಕೆ ಸಂದರ್ಭ ಆಗಿಲ್ಲ, ಸೆಷನ್ ನಡೀತಿದೆ. ಆದರೆ ಅವರು ಯಾವ ರೀತಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಜೊತೆಗೆ ಯಾವುದಾದ್ರೂ ಅಧಿಕಾರಿಗಳು ಅದನ್ನು ಯಾವುದೋ ರೀತಿಯಲ್ಲಿ ಏನೋ ಈ ಅಧಿಕಾರಿಗಳ ಮನಸ್ಸಲ್ಲಿ ಬೇಡ ಬೇಡ ರೀತಿಯ ಇದನ್ನು ಜಾಮದಾರ್ ಅವರೆಲ್ಲ ಏನೋ ರೀತಿಯ ಆ ಸಂದರ್ಭದಲ್ಲಿ ಮಾತಾಡ್ತಿದ್ರು ಕೊಡಗಿನ ಒಂದು ವಿಚಾರ ಬಂದಾಗ.
ಬಿಂಬಿಸಿರ್ಬೋದು ವಿಚಾರ ಬಂದಾಗ,
ಆ ರೀತಿ ಏನಾದರೂ ಹೇಳಿದ್ದನ್ನು ಯಾವ ರೀತಿ ಹೇಳಿದರು, ಅದು ಯಾವ ಹೇಳಿದ್ರು, ಅದು ಯಾವ ರೀತಿ ಬಂತಂತ ಹೇಳೋದು ಗೊತ್ತಿಲ್ಲ. ಅಕಸ್ಮಾತ್ ಅವರಿಗೆ ಅದರ ಬಗ್ಗೆ ಸರಿಯಾದ ಒಂದು ಮಾಹಿತಿ ಅಲ್ಲದೆ ಏನಾದರೂ ಹೇಳಿದರೆ ನಾನು ಅವ್ರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಇವತ್ತು ನಮ್ಮ ಸರ್ಕಾರದ ಪರವಾಗಿ ನಾನು ಅದಕ್ಕೆ ಹೇಳಿದರೆ ಅದು ಏನು ಸ್ಪಷ್ಟವಾಗಿ ಹೇಳಿದರೆ ನಾನು ಜಿಲ್ಲಾ ಕಾಂಗ್ರೆಸ್ನ ಕ್ಷಮೆಯಾಚಿಸಲು ಕೂಡ, ಜನತೆಗೆ ನೋವಾಗಿದ್ರೆ ಕ್ಷಮೆಯಾಚಿಸ್ತೀನಿ. ಆದರೆ ಅದು ಎಲ್ಲೋ ಒಂದು ಯಾವುದೋ ಒಂದು ಜನರ ಉದ್ದೇಶ ಪ್ರಕಾರ ಯಾರೋ ಹೇಳಿದ ಬಗ್ಗೆ ಏನೋ ಒಂದು ವಿಚಾರಗಳಲ್ಲಿ ಮಾತನಾಡೋ ಇದರಲ್ಲಿ ಏನಾದರೂ ಆಗಿದ್ರೆ ಆಗಿರ್ಬೋದು, ಅದು ಅಥವಾ ಇದು ಬೇಕಂತ ಆಗಿದ್ದಂಥ ವ್ಯವಸ್ಥೆ ಅಂತೂ ಅಲ್ಲೇ ಅಲ್ಲ.
ಉದ್ದೇಶಪೂರ್ವಕವಾಗಿ ಆಗಿಲ್ಲ ಸರ್. ಈಗ ಎಲ್ಲ ಜನರು ನಿಮ್ಮ ಸರ್ಕಾರ ಜೊತೆಗೆ ನಿಮ್ಮದೇ ಆದಂಥ ಎಮ್ ಎಲ್ ಎ
ಯಾಕೆಂದರೆ ಇನ್ನೊಂದು ಹೇಳ್ತೇನೆ, ಯಾಕೆಂದರೆ ಇವತ್ತು ಕಂದಾಯ ಸಚಿವರು ಕೂಡ ನಾವು ಒಂದು ಎರಡು ಮಾತು ಹೇಳಬೇಕಾಗ್ತದೆ. ಇಷ್ಟೊಂದು ಅವರು ಕಂದಾಯ ಸಚಿವರಾಗಿ ಅದಕ್ಕೆ ಸದನ ಸಮಿತಿ ಮಾಡಿ ಅಂತ ಅವರೇ ಒಂದು ನಿರ್ದೇಶನ ಕೊಟ್ಟು, ಅವರೇ ಒಂದು ಡೈರೆಕ್ಷನ್ ಕೊಟ್ಟು ಸದನ ಸಮಿತಿ ಮಾಡಲಿಕ್ಕೆ ಹೇಳಿ, ಮತ್ತೆ ಪೂರ್ಣವಾಗಿ ಐದು ಸಭೆಗಳು ಆರು ಸಭೆಗಳು ಎಲ್ಲರನ್ನೂ ಸೇರಿಸ್ಕೊಂಡು ಅದಕ್ಕೆ ಎಷ್ಟೇ ಕ್ಯಾಬಿನೆಟ್ನಲ್ಲಿ ಬೇರೆ ಯಾವುದೇ ಒತ್ತಡಗಳು ಆ ಸಭೆಗಳನ್ನ ಮಾಡಿ ಅಲ್ಲಿ ಪಕ್ಕವಾಗಿ ಅದರ ಬಗ್ಗೆ ವರದಿಯನ್ನು ತರಿಸ್ಕೊಂಡು ಅದ್ರ ಬಗ್ಗೆ ಚಿಂತನೆ ಮಾಡಿ ಇವತ್ತು ಅಮೆಂಡ್ಮೆಂಟ್ನ ಮಂಡಿಸಿದವರೇ, ತಿದ್ದುಪಡಿ ಮಂಡಿಸಿದವರೇ ಕಂದಾಯ ಸಚಿವರು.
ಅಂದಾಜು
ಆಗಿರುವಾಗ ಅವರು ಅಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅವರಿಗೆ ಕೂಡ ನಾವು ಇಡೀ ಕೊಡಗಿನ ಜನತೆ ಪರವಾಗಿ ನಾವೆಲ್ಲ ಮತ್ತು ನಾನು ಜಿಲ್ಲಾ ಕಾಂಗ್ರೆಸ್ನಿಂದ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಕೂಡ ನಾನು ಮಾನ್ಯ ಸಚಿವರ ಕೃಷ್ಣ ಬೈರೇಗೌಡರಿಗೆ ಅರ್ಪಿಸುತ್ತಿದ್ದೇನೆ.
ಪ್ಲೀಸ್ ಸರ್. ಈಗ ನಿಮ್ಮದೇ ಸರ್ಕಾರ ಆಯಿತು, ನಿಮ್ಮದೇ ನಿಮ್ಮ ಎಮ್ ಎಲ್ ಎಗಳಿದ್ದಾರೆ, ಒಂದು ದೊಡ್ಡದಾದಂಥ ಒಂದು ಸಂದೇಶ ಕೊಡಗು ಜಿಲ್ಲೆಗೆ ಕೊಟ್ಟಿದ್ದೀರಿ.
ಹ್ಞೂ
ಒಟ್ಟಾಗಿ ಜನರಿಗೆ ಏನು ಹೇಳ್ತೀರಿ ಸರ್? ಇಷ್ಟು ವರ್ಷ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿದೆ, ಈ ಸಂದರ್ಭದಲ್ಲಿ ಏನು ಹೇಳ್ಬೋದು?
ಹೌದು, ಅಭಿವೃದ್ಧಿಗಳು ವಿಚಾರಗಳು ಕೂಡ ನಿರಂತರ, ಯಾವುದೇ ಸರ್ಕಾರ ಏನೇ ಬರಲಿ ಆ ಅಭಿವೃದ್ಧಿಯ ವಿಚಾರಗಳು ಬಂದಾಗ ಕೂಡ ನಮ್ಮ ಈಗಿನ ಗೆದ್ದ ಶಾಸಕರು ಕೊಡಗಿನಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿ ನಾವು ಪುನಃ ಪುನಃ ಹೇಳಿ ತಯಾರಿ. ಈಗಾಗಲೇ ನಾವು ಕೆಲವಾರು ಹೇಳಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸಗಳಾದಮೇಲೆ ಬೇಕಾದ್ರ ಬಗ್ಗೆ ಶ್ವೇತಪತ್ರನ ಕೂಡ ಹೊರಡಿಸ್ತೀವಿ, ಯಾವ ರೀತಿಯ ಕೆಲಸ ಆಗಿದೆ ಅಂತ ಹೇಳೋದು.
ಹ್ಞೂ
ನಮ್ಮ ಅಭಿವೃದ್ಧಿಯಲ್ಲಿ ಇವತ್ತು ಜನರ ಮುಖ್ಯವಾಗಿ ಇರೋದೇನೆಂದರೆ ನಮ್ಮ ರಸ್ತೆ ಕಾಮಗಾರಿಗಳು, ಅಂತಿಂಥ ವಿಚಾರಗಳು, ಜೊತೆಗೆ ಕೆಲವೊಂದು ಉತ್ತಮ ಉತ್ತಮ ಕಟ್ಟಡಗಳು, ಪ ಇದು ಅಧಿಕಾರಿ ಇದಕ್ಕೆ ಬೇಕಾದಂಥ ವ್ಯವಸ್ಥೆಗಳಾಗಬೇಕು ಅಂಥದ್ದು ಕೂಡ ಇವತ್ತು ಭಾರಿ ಉತ್ತಮವಾಗಿ ಎಲ್ಲ ರೀತಿಯ ಒಂದು ಇದು ಕೂಡ ಬರ್ತದೆ.
ಬೇಕಾದಂಥದ್ದೆಲ್ಲ ಆಗುತ್ತೆ.
ಎರಡು ಕಡೆ ಕೂಡ ನಮ್ಮ ವಿಕಾ ಈ ಸೌಧಗಳು ಎಂಥ ಕಚೇರಿ, ತಹಶೀಲ್ದಾರ ಕಚೇರಿ ಎಂಥ
ಕಚೇರಿಗಳು, ದೊಡ್ಡ ದೊಡ್ಡ ಕಟ್ಟಡಗಳೆಲ್ಲ ಈಗ ಮುಂದೆ ಬರಲಿಕ್ಕೆ
ಕಟ್ಟಡ ಅಲ್ಲ, ಅದಕ್ಕೆ ಎಂಥ ಸೌಧ ಅಂತ ಹೇಳ್ತಾರೆ, ಪನ್ನೆಬಿಟ್ಲು ಒಂದು ರೆವಿನ್ಯೂ ಇದರ ಕಂದಾಯ ಸೌಧ, ಮತ್ತು ಕುಶಾನಲ್ಲಿ ಒಂದು ಕಂದಾಯ ಸೌಧ, ಈ ಎರಡು ಕೂಡ ಬರ್ತಾಯಿದೆ.
ಪೊನ್ನಂಪೇಟೆಯಲ್ಲಿ ನೂತನ ಹ್ಞೂ
ಅದು ಕೂಡ ಇದೊಂದು ಸಂದರ್ಭ ಬರ್ತದೆ. ಮತ್ತು ನೂರಾರು ಕೋಟಿಗಳು ರಸ್ತೆ ಅಭಿವೃದ್ಧಿಗಳಿಗೆ ಬರ್ತಾಯಿದೆ. ಇವತ್ತು ಮಳೆಗಾಲ ಕಳೆದಿದೆ, ರಸ್ತೆಯ ಅಭಿವೃದ್ಧಿ ಕೂಡ ಆಗ್ತಿದೆ, ಸ್ಟಾರ್ಟ್ ಆಗ್ತಿದೆ.
ಸ್ಟಾರ್ಟ್ ಆಗ್ತಾಯಿದೆ,
ಮುಂದಿನ ದಿನಗಳು ಕೂಡ ಪಕ್ಷ ಕೊಡಗಿನಲ್ಲಿ ತುಂಬ ಸೂಕ್ಷ್ಮ ವಿಚಾರಗಳಿದೆ. ಮತ್ತು ಈ ವಿಚಾರ ಕೂಡ ನಮ್ಮ ಪಕ್ಷ ಕೂಡ ದೊಡ್ಡ ಲಾಭ ಅಂತಲೂ ಕೂಡ ಹೇಳ್ತೀವಿ. ಯಾವ ಥರ ನಾವು ಅಭಿವೃದ್ಧಿ ಮಾಡಿದ್ವಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎ ಎಸ್ ಪೊನ್ನಣ್ಣ ಮಂತ್ರಗೌಡರು ನಿಂತರೆ ಕೊಡಗಿನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಶಕ್ತರು ಅಂತ ಹೇಳೋದನ್ನು ನಾವು ಹೇಳ್ಬೋದು. ಯಾಕೆಂದರೆ ಒಂದು ಕಾಲದಲ್ಲಿ ಜೆ ಎಚ್ ಪಟೇಲ್ ಸರ್ಕಾರ ಎಂ ಸಿ ನಾರಾಯಣವ್ರನ್ನ ಹೊಗಳ್ತಿದ್ರು.
ಧೈರ್ಯದಿಂದ ಹೇಳ್ಬೋದು
ಎಂ ಸಿ ನಾರಾಯಣವರು is acting ಇದಂತ ಹೇಳೋ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಿದ್ರು. ಅಷ್ಟೊಂದು ಪವರ್ಫುಲ್, ಯಾಕೆಂದರೆ ಅವರಲ್ಲಿ ಅಷ್ಟೊಂದು ಕಾನೂನಾತ್ಮಕ ಜ್ಞಾನವಿತ್ತು. ಎ ಕೆ ಸುಬ್ಬಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ಕೊಂಡು ಕೆಲವು ಸಲ ಅವರಿಗೆ ಆಡಳಿತದಲ್ಲಿ ಸಿಕ್ಕಿಲ್ಲ, ಅಷ್ಟು ಆಡಳಿತ ಸಿಕ್ಕಿದ್ರೆ ಅವರ ರಾಜ್ಯ ಸರ್ಕಾರದ ಆಡಳಿತವೇ ವಿಭಿನ್ನ ಶೈಲಿ ಇರ್ತಿತ್ತು. ಅವರು ಕೂಡ ಸರ್ಕಾರಕ್ಕೆ ಬೇಕಾದಷ್ಟು ಉತ್ತಮ ಸಲಹೆಗಳನ್ನು ಕೊಡ್ತಿದ್ರು. ಅದೇ ರೀತಿ ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ದಾಗ ಕೊಡಗಿಗೆ ಕೊಡಗಿನ ಸಮಸ್ಯೆ ಬಗೆಹರಿಸಕ್ಕೆ ನಾವು ಮಾಡ್ತೀನಿ ಅಂತ ಹೇಳೋದನ್ನು ಕೂಡ ಮುಂದಿನ ಸರ್ಕಾರ ಬಂದರೆ ಅವತ್ತೇ ಜಮ್ಮ ಸಮಸ್ಯೆ ಪರಿಹಾರ ಆಗೋದು. ಅದೃಷ್ಟವಶಾತ್ ನಾವೇ ಅವ್ರನ್ನ ಉಳಿಸ್ಕೊಳ್ಳೋಕ್ಕೆ ಆಗಿಲ್ಲ ಗುಂಡೂರಾಯರು ಕೂಡ. ಹಾಗೆ ಈ ಥರದ ಉತ್ತಮ ಉತ್ತಮ ಇವ್ರನ್ನೇ ನಾವು ಇವತ್ತು ನಮ್ಮ ಜನಪ್ರತಿನಿಧಿಗಳು ಕಂಡಿದ್ದೀವಿ. ಅದೇ ರೀತಿ ಇವತ್ತು ಎಸ್ ಪೊನ್ನಣ್ಣನು ಕೂಡ ಮುಖ್ಯಮಂತ್ರಿಗಳ ಜೊತೆ ಆತ್ಮೀಯರಾಗಿ, ಕಾನೂನು ಸಚಿವರಾಗಿ, ಕ್ಯಾಬಿನೆಟ್ಲಿ ಎಲ್ಲ ಸಚಿವರ ಜೊತೆ ಕೂಡ, ಉಪಮುಖ್ಯಮಂತ್ರಿಗಳ ಜೊತೆ ಕೂಡ ಡಿ ಕೆ ಶಿವಕುಮಾರ್ ಭಾರಿ ಉತ್ತಮ ಬಾಂಧವ್ಯ ಇಟ್ಕೊಂಡು ಇವತ್ತು ಸರ್ಕಾರದ ಮಟ್ಟದ ಕೆಲಸಗಳು ಎಲ್ಲರ ಸಲಹೆ ಸೂಚನೆಗಳು, ಕಾನೂನಾತ್ಮಕ ಸಲಹೆಗಳನ್ನ ಸರ್ಕಾರಕ್ಕೆ ಕೊಡುವಂತಹ, ಕಾನೂನಿನ ಸಲಹೆಗಳನ್ನು ಕೊಡುವಂಥ ಮೂಲಕ ಇವತ್ತು ಸರ್ಕಾರ ಸಮಸ್ಯೆಗಳನ್ನು ಬಗೆಹರಿಸ್ತಾ ಹಾಗೆ ಕೊಡಗಿನ ಜಮಾ ಬಾಣೆ ಸಮಸ್ಯೆಯನ್ನು ಕೂಡ ಪರಿಹರಿಸಿದ್ದಾರೆ ಎಸ್ ಪೊನ್ನಣ್ಣ ಅಂತ ಹೇಳಲಿಕ್ಕೆ ನಾನು ಇಚ್ಛೆ.
ಸರ್. ತಮ್ಮ ಶಾಸಕರು ವಿಶೇಷವಾಗಿ ಕ್ಯಾಬಿನೆಟಲ್ಲಿ ಒಂದು ದೊಡ್ಡ ಜವಾಬ್ದಾರಿಯನ್ನು, ಅವರು ಯಾವುದು ಮಾತು ಹೇಳಿದ್ರು ಕೂಡ ಕ್ಯಾಬಿನೆಟಲ್ಲಿ ಯಾವುದೇ ಸಚಿವರು ಅದನ್ನು ತಿರಸ್ಕಾರ ಮಾಡೋದಾಗಲಿ, ಮುಖ್ಯಮಂತ್ರಿಗಳು ಬೇಡ ಅನ್ನೋದಾಗಲಿ, ಸರ್ ಅಷ್ಟೊಂದು ಪವರ್ಫುಲ್ ಲೀಡ್ರಾಗಿದ್ದಾರೆ.
ಹ್ಞೂ ಅದು ಅದು ಪವರ್ಫುಲ್ ಲೀಡರ್ ಅಲ್ಲ. ಪವರ್ಫುಲ್ ಲೀಡರ್ ಆಗಬೇಕಾದ್ರೆ ಪವರ್ಫುಲ್ನೆಸ್ ಇರಬೇಕು. ಯಾವುದರಲ್ಲಿ ಅಪ್ಪರ್ ಚಾಂಬರ್ ಅಂತ ಹೇಳ್ತೇವೆ ಜನ, ಅವರಲ್ಲಿ ಸ್ವಲ್ಪ ಅಪ್ಪರ್ ಚಾಂಬರ್ ಚೆನ್ನಾಗಿದೆ, ಜ್ಞಾನ ಇದೆ.
ಜ್ಞಾನ ಇರಬೇಕು, ಜ್ಞಾನ ಇರಬೇಕು,
ಆ ಜ್ಞಾನ ಏನಾಗ್ತದೆ, ಯಾವುದೇ ಸಲಹೆ ಸೂಚನೆಗಳು ಅಥವಾ ಕ್ಲಿಷ್ಟಕರ ಪರಿಸ್ಥಿತಿ ಬಂದಾಗ ಅವ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡೋದಕ್ಕೆ ಸರಿಯಾದ ಒಂದು ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ಅಥವಾ ಅದಕ್ಕೆ ಸರಿಯಾದ ಒಂದು ಕಾನೂನಾತ್ಮಕ ಸಜೆಷನ್ ಕೊಡ್ತಾರೆ. ಅದರಿಂದ ಅವರು ಇವತ್ತು ಅಲ್ಲಿ ಪ್ರಬಲರಾಗಿ ಕಾ ಯಾವಾಗಲೂ ಆವಾಗ ತಾನೇ ಪ್ರಬಲರಾಗಿ ಕಾಣಿಸ್ತದೆ. ಒಂದು ಒಂದು ಕ್ರೀಡೆಯಲ್ಲಾಗಲಿ ಎಲ್ಲ ರೀತಿಯ ಅವನು ಇಡೀ ಗ್ರೌಂಡಿನ ಮೈದಾನ ಸುತ್ತಾಡಿದ್ರೆ ಮಾತ್ರ ಅದಕ್ಕೆ ಅವನಿಗೆ ಮೊದಲು ಗಮನ. ಆ ಥರ ಆ ಥರದ ಒಂದು ದೇವರು ಎಲ್ಲರಿಗೂ ಕೊಟ್ಟಿರೋದಿಲ್ಲ, ಅದು ಎಸ್ ಪೊನ್ನಣ್ಣನವರಿಗೆ ಕೊಟ್ಟಿದೆ. ಅದರಿಂದ ಇವತ್ತು ಅವರು ಭಾರಿ ಪ್ರಾಮುಖ್ಯವನ್ನು ರಾಜ್ಯ ಸರ್ಕಾರದಲ್ಲಿ ಪಡ್ಕೊಂಡಿದ್ದಾರೆ.
ಪಡಿತಾ ಇದ್ದಾರೆ ಸರ್. ತಮಗೆ ಸುಮಾರು ವರ್ಷ ಅಧಿಕಾರ ಇಲ್ಲದೆ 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 ಕಷ್ಟಪಟ್ಟಿದ್ರಿ, ಈಗ ಎರಡೂವರೆ ವರ್ಷ ಆಯಿತು, ಒಂದು ಒಳ್ಳೆ ಕೆಲಸ ಆಗ್ತಿದೆ. ನಿಮಗಂತೂ ತೃಪ್ತಿ ಇದೆಯಾ ಸರ್?
ಓ ನೇರವಾಗಿ ನಿಜವಾಗಿ ತೃಪ್ತಿ ಇದೆ. ಇನ್ನು ತೃಪ್ತಿ ಇನ್ನು ಮನುಷ್ಯನ ಆಸೆಗೆ ಕೊನೆ ಇಲ್ಲ ಅಂತ ಹೇಳ್ಬೋದು. ತೃಪ್ತಿ ಚೆನ್ನಾಗಿದೆ, ಆದರೆ ಎಲ್ಲ ಆಗ್ಬಿಟ್ಟಿದೆ ಅಂತಲೇ ಹೇಳೋಕ್ಕಾಗೋದಿಲ್ಲ.
ಓಕೆ
ಆದರೆ ಒಂದು ತುಂಬ ಧೈರ್ಯ ಇದೆ. ಮಂತ್ರಗೌಡರಾಗಲಿ, ನಮ್ಮ ಎಸ್ ಪೊನ್ನಣ್ಣನವರಾಗಲಿ ನಮ್ಮ ಕೊಡಗಿನ ಸಮಸ್ಯೆಯನ್ನು ಡೆಫಿನೆಟ್ ಆಗಿ ಪರಿಹರಿಸ್ತಾರೆ ಅಂತ ಹೇಳೋ ಭಾರಿ ಅಚಲವಾದ. ಯಾಕೆಂದರೆ ನಂಬಿಕೆ ಅಂತ ಹೇಳೋದು ಒಂದು ಸಲ ನಮಗೆ ಹೆದರಿಕೆ, ಯಾವುದಾದ್ರೊಂದು ಫೀಲ್ಡ್ ಹೋಗುವಾಗ ಒಂಥರ ಇದಿರ್ತದೆ, ಆಗ್ತದ ಆಗೋದಿಲ್ಲ. ಬಟ್ ಇದರಲ್ಲಿ ಪೂರ್ಣವಾದ ನಂಬಿಕೆ ಇದೆ. ಸಮಯ ತಗೊಳ್ಬೋದು, ಇನ್ನೊಂದು ಇದು ತಗೊಳ್ಬೋದು, ಒಂದೇ ಸಲ ಎಲ್ಲನೂ ಪರಿಹರಿಸೋದು ಕಾನೂನು ಎಲ್ಲದಕ್ಕೂ ಸಮಯ ಬೇಕು, ಅವಕಾಶ ಬೇಕು. ಸಂದರ್ಭಕ್ಕೆ ದಿವಸ ಇಪ್ಪತ್ನಾಲ್ಕು ಗಂಟೆ ಇರೋದು, ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ ಇರೋದು, ಅದರಿಂದ ಐದು ವರ್ಷಗಳೇ ಇರೋದು.
ಹೌದು,
ಸೊ ಈ ಸಲ ಎಲ್ಲ ಒಂದೇ ಸಲ ಆಗೋದಿಲ್ಲ, ಆದರೆ ಎಲ್ಲವನ್ನು ಕೂಡ ಪರಿಹರಿಸುವಷ್ಟು ಒಂದು ಕೆಪಾಸಿಟಿ ಅಥವಾ ಒಂದು ಇದು ಅವ್ರ ಹತ್ರ ಕಂಡು ಬರುವಂಥ ಆಶ ಕಂಡು ಬರುವ ಆಶಾಭಾವನೆಯನ್ನು ಎಲ್ಲರೂ ಇದೆ ಅಂತ ಹೇಳೋದು ಇವತ್ತು ಜನವಲಯದಲ್ಲೂ ಕೂಡ ಬಂದಿದೆ.
ಒಂದು ಕೆಪಾಸಿಟಿ ಇದೆ.
ಜನರಿಗೆ ಗೊತ್ತಾಗಿದೆ, ಜನರು ಅದನ್ನು ಅವರು ಇನ್ನು ಜನರಿಗೆ ಬಿಟ್ಟಿದ್ದು, ಸಾರ್ವಜನಿಕ ಬಿಟ್ಟಿದ್ದು, ಮತದಾರರಿಗೆ ಬಿಟ್ಟಿದ್ದು.
ಅಲ್ಲ, ಈಗಾಗಲೇ ಜನ ಏನು ಮಾತಾಡ್ತಿದ್ದಾರೆ ಅಂತ, ಅಯ್ಯೋ ದೊಡ್ಡ ಸಮಸ್ಯೆಗೆ ಪರಿಹಾರ ಕಂಡ್ರಲ್ಲ ಅಂತೇಳಿ ನಿಮ್ಮ ಏನು ಜನ ಬೆಂಬಲ ಭಾಳ ದೊಡ್ಡ ಪ್ರಮಾಣದಲ್ಲಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಕೂಡ ಚರ್ಚೆ ಆಗ್ತಿದೆ.
ಹ್ಞೂ ಹ್ಞೂ ಹೌದು
ನಿಮ್ಮ ಶಾಸಕರ ಬಗ್ಗೆ, ಕೊಡಗಿನ ಶಾಸಕರ ಬಗ್ಗೆ ಒಂದು ವ್ಯಾಪಕವಾದಂಥ ಪ್ರಶಂಸೆ ಕೂಡ ಆಗ್ತಾ ಇದೆ.
ಹೌದು. ಜ ಅದ್ಯಾಕೆಂದರೆ ನಾನು ಆಗಲೇ ಹೇಳ್ದಾಗೆ ನಾವು ಕೆಲಸ ಮಾಡಿದ ಮೇಲೆ ಇವತ್ತು ಮೊದಲ ಕಾಲದಂಗೆ ಅಲ್ಲ, ಎಲ್ಲೂ ಸುಳ್ಳು, ಇನ್ನು ಯಾವುದೊಂದು ಪತ್ರಿಕೆಯಲ್ಲಿ ಇಷ್ಟ ಬಂದಾಗ ಒಬ್ಬ ಬರ್ಸ್ಕೊಳ್ಳೋದು. ಇವತ್ತು ಸೋಷಿಯಲ್ ಮೀಡಿಯಾಗಳು ವೈಯಕ್ತಿಕ ವೈಯಕ್ತಿಕವಾಗಿ ಬರೆಯುವಂಥದ್ದು ಇರ್ತದೆ, ವೈಯಕ್ತಿಕ ಟೀಕೆಗಳಿರ್ತದೆ, ವೈಯಕ್ತಿಕವಾಗಿ ಬೆಂಬಲಗಳಿರ್ತದೆ. ಇದನ್ನ ಕಾರಣವಾಗಿ ಸರಿ ತಪ್ಪು ತೂಗಿಸುವಂಥ ವ್ಯವಸ್ಥೆ ಪ್ರತಿಯೊಬ್ಬ ಕಾರ್ಮಿಕನ ಹಿಡಿದು ಒಬ್ಬ ಎಜುಕೇಟೆಡ್ ವಿದ್ಯಾವಂತನವರು ಕೂಡ ಇದೆ. ನೋಡಿ ಸರಿಯಾ ತಪ್ಪಂತ ಹೇಳುವಂಥ ಕ್ಷಣದಲ್ಲಿ ಗೊತ್ತಾಗ್ತದೆ.
ಆ ಕ್ಷಣದಲ್ಲೇ ಗೊತ್ತಾಗ್ಬಿಡುತ್ತೆ. ಹೌದು,
ಯಾವುದೋ ಒಂದು ವಿಚಾರಗಳನ್ನ ಬರೆದು, ಮೊದಲೆಲ್ಲ ಪತ್ರಿಕೆಗಳು ಮಾತ್ರ ಬರೋದಿತ್ತು, ಪತ್ರಿಕೆಯವನು ಇಷ್ಟ ಇದ್ದರೆ ಬೇಕಾದ್ರೆ ಬರಿಬೋದು, ಅವನ್ನ ತೆಗೊಳ್ಬೋದು, ಈ ಥರ ಬರೆಯಬೋದು, ಈ ಥರದಿತ್ತು.
ಹ್ಞೂ, ಈ ಬರೆಯೋದಿಲ್ಲ ಬರಿಬೋದು.
ಇವತ್ತು ಯಾರಾದರೂ ಬರೆದು ಅದನ್ನು ನೈಜತೆಯನ್ನು ಸರಿ ಕಂಡುಕೊಳ್ಳುವಂಥ ವ್ಯವಸ್ಥೆ ಈಗ ಇದೆ.
ಈಗ ಹಂಗಿಲ್ಲ, ಆ ತಕ್ಷಣಕ್ಕೆ.
ಅದರಿಂದ ಕೊಡಗಿನ ಬಿಡಿ, ಕೊಡಗಿನ ಇದರಲ್ಲಿ ನಮ್ಮ ಎರಡು ಕಾಂಗ್ರೆಸ್ ಶಾಸಕರುಗಳು ಮಹತ್ವವಾದ ಬದಲಾವಣೆ ಮಾಡ್ತಾರೆ ಅಂತ ಹೇಳೋ ಅಚಲ ನಂಬಿಕೆ ನಮಗಿದೆ.
ಸ ಕೊಡಗಿನ ಶಾಸಕರು ವಿಶೇಷವಾಗಿ ಮಂತರ್ಗೌಡ ಮತ್ತು ನಿಮ್ಮ ಎ ಎಸ್ ಪೊನ್ನಣ್ಣವರಿಗೆ ಕೊನೆಯದಾಗಿ ಏನು ಹೇಳ್ತೀರಿ ಸರ್? ಮಹತ್ತರವಾದಂಥ ಕೆಲಸ ಮಾಡಿದ್ದಾರೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಏನಾರು ಹೇಳ್ಬೋದಾ ನೀವು?
ನಾನು ಹೌದು, ಇವತ್ತು ನೀವು ಕರೆದಿದ್ದೀರ, ನಾವು ಕೂಡ ಎರಡು ದಿವಸ ಮೊದಲೇ ಇದಕ್ಕೆ ಇದನ್ನು ಕೂಡ ಪತ್ರಿಕೆ ಕೊಡಬೇಕಿತ್ತು. ಕೆಲವು ಕಾರಣಗಳಿಂದ ನಾವು ಕೂಡ ಇಲ್ಲಿ ಇತ್ತಿಲ್ಲ. ನಾವು ಕೂಡ ಏನೋ ಪಕ್ಷದ ಒಂದು ಕಾರ್ಯಕ್ರಮವಾಗಿ ದೆಹಲಿಗೆ ಹೋಗಿದ್ದು, ಅದರಿಂದ ನಾವು ಅವತ್ತೇ ಇಮಿಡಿಯೇಟಾಗಿ ನಾವು ಇದ್ರ ಬಗ್ಗೆ ಒಂದು ಇದನ್ನು ಕೂಡ ಪ್ರತಿಕ್ರಿಯೆಯನ್ನು ಕೊಡ ಪ್ರತಿಕ್ರಿಯೆಯನ್ನು ಕೊಡಬೇಕಿತ್ತು.
ಜನರಿಗೊಂದು ಮಾಹಿತಿ ತಿಳಿಸ್ಬೇಕಿತ್ತು.
ಆದರೆ ಒಂದು ಎರಡು ದಿವಸ ತಡವಾಗಿ ಕೂಡ ಇವತ್ತು ನಾವು ಪ್ರತಿಕ್ರಿಯೆ ಕೊಡ್ತಿದ್ವಿ. ಜನರಿಗೆ ಹೇಳೋದಷ್ಟೇ, ಕೊಡಗಿನ ಜನರಿಗೆ ಇವತ್ತು ಯಾವುದೇ ಸಮಸ್ಯೆಗಳಿದ್ದರೂ ನಮ್ಮ ಶಾಸಕರಾದ ಪೊನ್ನಣ್ಣನವರು ಮತ್ತು ಮಂತರ್ಗೌಡರು ನಿಮ್ಮ ತೊಂದರೆಗಳನ್ನ ಈಡೇರಿಸೋಕ್ಕೆ ಅಥವಾ ಅದನ್ನು ಪರಿಹಾರ ಮಾಡೋಕ್ಕೆ ತಯಾರಿದ್ದಾರೆ. ಮುಂದಿನ ದಿನಗಳಲ್ಲಿ ಕ ಜಿಲ್ಲಾ ಒಬ್ಬ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ಶಾಸಕಗಳನ್ನ ಮುಂದಿನ ದಿನಗಳು ಕೂಡ ಚುನಾವಣೆಗಳಲ್ಲಿ ಸ್ಥಳೀಯ ಸಂಸ್ಥೆಗಳಾಗಲಿ ಅಥವಾ ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕು ಚುನಾವಣೆಯಲ್ಲಿ ಮುಂದಿನ ಎಲ್ಲ ಚುನಾವಣೆಗಳು ಒಂದು ಹತ್ತು ವರ್ಷಗಳ ಕಾಲ, ಹದಿನೈದು ವರ್ಷಗಳ ಕಾಲ ತಾವು ತಮ್ಮ ಒಂದು ಬೆಂಬಲವನ್ನು ಕೊಟ್ಟರೆ ಕೊಡಗಿನ ಸರ್ವ ಸಮಸ್ಯೆಯನ್ನು ನಮ್ಮ ಈ ಶಾಸಕರ ಮೂಲಕ ನಾವು ಪರಿಹರಿಸ್ತೀವಿ. ನಾವೆಲ್ಲ ಜೊತೆ ಸೇರಿಕೊಂಡು ಮತ್ತು ಎಲ್ಲರೂ ಕೂಡ ವಿರೋಧ ಪಕ್ಷರು ಕೂಡ ಸಲಹೆಗಳನ್ನು ಕೂಡ ನಾವು ತಗೊಳ್ಳೋಕೆ ನಾವು ತಯಾರಿದ್ದೀವಿ. ಅವ್ರನ್ನು ಕೂಡ ಅವರು ಕೂಡ ಅವರವರ ಒಂದು ತತ್ವನಿಷ್ಠೆಯಲ್ಲಿ ಅವರು ಕೂಡ ಒಂದು ವಿಚಾರದಲ್ಲಿ ಇರ್ತಾರೆ. ಆದರೆ ನಾವು ಅದನ್ನು ಮಾಡ್ತೀವಿ, ಮಾಡುವಂಥ ಶಾಸಕರನ್ನು ಹೊಂದಿದ್ದೀವಿ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೇನೆ.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಚರ್ಚೆಯಲ್ಲಿ ಇವತ್ತು ದೊಡ್ಡ ಸಮಸ್ಯೆ ಜಮ್ಮ ಏನು ಸಮಸ್ಯೆ ಇತ್ತು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲ್ಲಿ ಈ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣವರು, ಮಡಿಕೇರಿ ಕ್ಷೇತ್ರದ ಶಾಸಕರಾದಂಥ ಮಂತರ್ಗೌಡರು ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಕಂದಾಯ ಸಚಿವರು ಇದಕ್ಕೆ ಪೂರಕವಾಗಿ ಸಪೋರ್ಟನ್ನು ಮಾಡಿದ್ದಾರೆ.
ಮಾಜಿ
ಜಿಲ್ಲಾ ಕಾಂಗ್ರೆಸ್ ಈ ನಿಟ್ಟಿನಲ್ಲಿ ನಮಗೆ ದೊಡ್ಡ ಬೆಂಬಲ ಸಾರ್ವಜನಿಕರಿಂದ ಸಿಗ್ತಾ ಇದೆ ಅಂತೇಳಿ ಆಶಾಭಾವನೆಯನ್ನು ಧರ್ಮಜ ಉತ್ತಪ್ಪನವರು ಹೇಳಿದರೆ, ಮುಂದಿನ ಎಲ್ಲ ಚುನಾವಣೆಯಲ್ಲಿ ಕೂಡ ನಿಮ್ಮ ಆಶೀರ್ವಾದ ನಮಗೆ ಬೇಕಂತೇಳಿ ಮಾಹಿತಿಯನ್ನು ಕೂಡ ಅವರು ಸಾರ್ವಜನಿಕರ ಹತ್ರ ಕೇಳ್ತಿದ್ದಾರೆ, ಮತದಾರರ ಹತ್ರ ಕೇಳ್ತಿದ್ದಾರೆ. ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಈ ಜಮ್ಮ ಬಾಣೆ ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡ ಕ್ರಮಗಳ ಬಗ್ಗೆ ಸುದೀರ್ಘವಾದಂಥ ಚರ್ಚೆಯಲ್ಲಿ ಒಂದು ಮಾಹಿತಿನ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
ಧನ್ಯವಾದ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.